ನಮಸ್ಕಾರ ವೀಕ್ಷಕರೇ, FAMILY DOCTOR ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತ್ರ ಕಲಟ್ಕ. ಇವತ್ತು ನಾವು ಪ್ರಮುಖವಾಗಿ ದಂತ ಚಿಕಿತ್ಸೆ ಅನ್ನುವಂತಹ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಮಗೆ ನಾವು ತಿಳ್ಕೊಂಡು ನಿಮಗೂ ತಿಳಿಸ್ಕೊಡ್ಲಿಕ್ಕಿದ್ದೇವೆ. ಸೊ ಹಾಗಾಗಿ ಇವತ್ತು ದಂತ ಚಿಕಿತ್ಸೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸಿಕೊಡ್ಲಿಕ್ಕೆ ನಮ್ಮ ಜೊತೆಗಿರುವವರು ಡಾಕ್ಟರ್ ಕಾರ್ತಿಕ್ ಅವರು ನಮ್ಮ ಜೊತೆಗಿದ್ದಾರೆ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ನಮಸ್ಕಾರ.
ಡಾಕ್ಟರ್, ಇವತ್ತು ನಾವು ಹೆಚ್ಚಾಗಿ ದಂತ ಚಿಕಿತ್ಸೆಯ ಬಗ್ಗೆ ನಾವು ಮಾತಾಡ್ಲಿಕ್ಕಿದ್ದೇವೆ. ಯಾಕಂತ ಹೇಳಿದ್ರೆ ಆಲ್ಮೋಸ್ಟ್ ದಂತದ ಬಗ್ಗೆ ಜಾಗೃತಿ ವಹಿಸಿದ್ರೆ ಸೊ ಹಾಗಾಗಿ ಅವರ ಬಾಯಿಯೊಳಗೆ ನಾವು ಹುಳುಕು ಎಲ್ಲ ಒಳಗೆ ಹೋಗುದಿಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಫಸ್ಟೇದಾಗಿ ಹೇಳೋದಾದ್ರೆ ಈ ಹಾಲು ಹಲ್ಲು, ಮಕ್ಕಳಲ್ಲಿ ಈ ಹಾಲು ಹಲ್ಲು ಸ್ಟಾ ಶುರುವಾಗೋದು ಅದು ಯಾವ ಟೈಮಲ್ಲಿ ಬರುತ್ತೆ ಅಂತ ಹೇಳಿ.
ಈಗ ಚಿಕ್ಕ ಮಕ್ಕಳಲ್ಲಿ ಹಾಲು ಹಲ್ಲು, ಈಗ ನಮ್ಮ ಬಾಯಲ್ಲಿ ಎರಡು ಥರದ ಹಲ್ಲು ಬರ್ತದೆ.
ಹೌದು ಹೌದು.
ಒಂದು ಮನುಷ್ಯನ ಜೀವನದಲ್ಲಿ ಎರಡು ಸೆಟ್ ಹಲ್ಲು ಬರುತ್ತದೆ.
ಹ್ಮ್ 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 ಹ್ಮ್
ಫಸ್ಟ್ ಸೆಟ್ ಇದನ್ನು ನಾವು ಹಾಲು ಹಲ್ಲು ಅಥವಾ ಮಿಲ್ಕ್ ಟೀತ್ ಅಂತ ನಾವು ಹೇಳ್ತೇವೆ.
ಹಾಂ ಓಕೆ.
ಈ ಹಲ್ಲು ಸಾಧಾರಣ ಒಂದು ಆರು ತಿಂಗಳಿನ ವಯಸ್ಸಿನಿಂದ ಮೂರು ವರ್ಷದವರೆಗೆ ಬರ್ತದೆ.
ಹ್ಮ್ ಹ್ಮ್
ಅದಾದಮೇಲೆ ಅದು ನಮ್ಮ ಬಾಯಲ್ಲಿ ಸಾಧಾರಣ ಒಂದು ಹತ್ತರಿಂದ ಹನ್ನೆರಡು ವರ್ಷದವರೆಗೆ ಇರ್ತದೆ.
ಓಕೆ.
ಆರು ವರ್ಷ ಆದ ಮೇಲೆ ಪರ್ಮನೆಂಟ್ ಹಲ್ಲು ಬರಲಿಕ್ಕೆ ಶುರುವಾಗ್ತದೆ. ಇದು ಶಾಶ್ವತ ಹಲ್ಲು ನಾವು ಹೇಳ್ತೇವೆ.
ಹ್ಮ್ ಹ್ಮ್ ಓಕೆ, ಹಾಂ ಗೊತ್ತಾಯಿತು.
ಈ ಶಾಶ್ವತ ಹಲ್ಲು ಅದು ಬರುವಾಗ ಮೆಲ್ಲ ಹಾಲು ಹಲ್ಲು ಉದುರಿ ಹೋಗ್ತದೆ.
ಹ್ಮ್ ಹ್ಮ್
ಆ ಶಾಶ್ವತ ಹಲ್ಲು ಯಾವ ಹಾಲು ಹಲ್ಲು ಉಂಟು ಆ ಜಾಗದಲ್ಲಿ ಅದು ಬರ್ತದೆ.
ಹ್ಮ್ ಹ್ಮ್
ಆ ಜಾಗವನ್ನು ಹಾಲು ಹಲ್ಲು ಮೇಂಟೈನ್ ಮಾಡೋದು ಅದರ ಪ್ರೈಮರಿ ಫಂಕ್ಷನ್, ಆ ಪರ್ಮನೆಂಟ್ ಹಲ್ಲಿಗೆ ಒಂದು ಜಾಗ ಮೇಂಟೈನ್ ಮಾಡಲಿಕ್ಕೆ.
ಓಕೆ. ಹ್ಮ್ ಹ್ಮ್
ಆದರೆ ಈಗೀಗ ಏನಾಗ್ತಾಯಿದೆ ಅಂದರೆ, ಕೆಲವೊಮ್ಮೆ ಈಗ ನಾವು ಕ್ಲಿನಿಕಲ್ ಪ್ರಾಕ್ಟೀಸ್ನಲ್ಲಿ ನಾವು ನೋಡ್ತೇವೆ, ಹಾಲು ಹಲ್ಲು ಬರೋದು ಸ್ವಲ್ಪ ಡಿಲೇ ಆಗ್ತದೆ.
ಹ್ಮ್ ಹ್ಮ್
ಆಗ ಈ ಪೇರೆಂಟ್ಸ್, ತಂದೆ ತಾಯಿ ಬಂದು ನಮ್ಮ ಹತ್ರ ಕೇಳ್ತಾರೆ, ಯಾಕೆ ಹಲ್ಲು ಬರಲಿಲ್ಲ, ಇನ್ನೂ ಲೇಟ್ ಆಗ್ತಾ ಉಂಟು.
ಹ್ಮ್
ಸೊ ನಾವು ಟೆಕ್ಸ್ಟ್ ಬುಕ್ ನೋಡಿದರೆ ಅದು ಸಾಧಾರಣ ಆರರಿಂದ ಎಂಟು ತಿಂಗಳು.
ಹಾಂ
ಈಗ ಹೆಚ್ಚಾಗಿ ಜನರು ಇಂಟರ್ನೆಟ್ ನೋಡ್ತಾರೆ, ಅಲ್ಲಿ ಆರರಿಂದ ಎಂಟು ತಿಂಗಳಂತೆ ಬರುತ್ತೆ.
ಹೌದು ಹೌದು ಹೌದು.
ಆದರೆ ಪ್ರಾಕ್ಟಿಕಲಿ ಈಗ ನಾವು ನೋಡುವಾಗ ಸಾಧಾರಣ ಒಂದು ಒಂದೂವರೆ ವರ್ಷ ಹಾಗೆ ಫಸ್ಟ್ ಬರ್ತ್ಡೇ ಆದಮೇಲೆ ಸಹ ಬರ್ಬೋದು.
ಹ್ಮ್ ಹ್ಮ್ ಬರ್ಬೋದು.
ಸೊ ಮೆಲ್ಲ ಸ್ವಲ್ಪ ಡಿಲೇ ಆಗ್ತಾ ಉಂಟು, ಪರ್ಮನೆಂಟ್ ಅಲ್ಲಿ ಸಹ ಸ್ವಲ್ಪ ಡಿಲೇ ಆಗ್ತಾ ಉಂಟು.
ಹ್ಮ್ ಹ್ಮ್
ಸೊ ಅಲ್ಲಿ ಏನು ಗಾಬರಿ ಬರಬೇಕಂತ ಏನಿಲ್ಲ, ಬರುವ ಟೈಮಿಗೆ ಅದು ಬರ್ತದೆ.
ಬರ್
We look at around one year, one one and half years, around that time ಬರಲಿಕ್ಕೆ ಶುರುವಾದರೆ ತೊಂದರೆ ಇಲ್ಲ.
ಹ್ಮ್ ಹ್ಮ್ ಈ ಶಾಶ್ವತ ಹಲ್ಲು ಬರುವ ಟೈಮ್ ಯಾವ್ದಿರ್ತದೆ ಡಾಕ್ಟರ್? ಹತ್ತು ವರ್ಷ ಆ ಥರ ಏನಾದರೂ ಇದೆಯಾ?
ಹೌದು, ಈಗ ನಮ್ಮ ಬಾಯಲ್ಲಿ ಶಾಶ್ವ ಹಾಲು ಹಲ್ಲು ಇಪ್ಪತ್ತು ಹಲ್ಲು ಬರ್ತದೆ.
ಹ್ಮ್ ಹ್ಮ್ ಹ್ಮ್
ದ ಮೇಲಿದ್ದು ದವಡೆಯಲ್ಲಿ ಹತ್ತು ಹಲ್ಲು, ಕೆಳಗಿದ್ದು ದವಡೆಯಲ್ಲಿ ಹತ್ತು ಹಲ್ಲು, ಸೊ ಟೋಟ್ಲಿ ಇಪ್ಪತ್ತು ಹಲ್ಲು ನಮ್ಮ ಫಸ್ಟ್ ಸೆಟ್ ಡೆಸಿಜುವಸ್ ಟೀತ್ ಅಥವಾ ಮಿಲ್ಕ್ ಟೀತ್ ಅಂತ ನಾವು ಹೇಳ್ತೇವೆ.
ಕೆಳಗೆ ಹತ್ತು ಹಲ್ಲು. ಹ್ಮ್ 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 ಹ್ಮ್
ಶಾಶ್ವತ ಹಲ್ಲು ಪರ್ಮನೆಂಟ್ ಟೀತ್, ಪರ್ಮನೆಂಟ್ ಟೀತ್ ಮೂವತ್ತೆರಡು ಹಲ್ಲು ಬರ್ತದೆ ಪರ್ಮನೆಂಟ್ ಟೀತಿನಲ್ಲಿ.
ಹೌದು ಹೌದು.
ಆ ಮೂವತ್ತೆರಡು ಹಲ್ಲು ಎಲ್ಲ ಹಲ್ಲು ಒಮ್ಮೆನೇ ಬರುವುದಿಲ್ಲ.
ಹ್ಮ್ ಹ್ಮ್
ಮೆಲ್ಲ ಕೆಳಗಿದ್ದ ಹಲ್ಲು, ಅದಾದ ಮೇಲೆ ಮೇಲಿದ್ದು ಎದುರಿದ್ದ ಹಲ್ಲು, ಅದಾದ ಮೇಲೆ ಹಿಂದೆ ಇದ್ದ ಹಲ್ಲು, ಆ ರೀತಿ ಬರ್ತದೆ.
ಹ್ಮ್ ಹ್ಮ್
ಸೊ ನಾವೊಂದು ಹನ್ನೆರಡು ವರ್ಷ ಇಲ್ಲ ಹದಿನಾಲ್ಕು ವರ್ಷದವರೆಗೆ ನಮ್ಮ ಇಪ್ಪತ್ತೆಂಟು ಹಲ್ಲು ಬರ್ತದೆ.
ಓಕೆ. ಹ್ಮ್ ಹ್ಮ್
ಲಾಸ್ಟ್ ಇದ್ದು ನಾಲ್ಕು ಹಲ್ಲು, ಕೊನೆಯದ್ದು ಹಲ್ಲು, ಅದು ನಾವು ವಿಸ್ಡಮ್ ಟೀತ್ ಅಂತ ನಾವು ಹೇಳ್ತೇವೆ. ಆ ಕೊನೆಯದ್ದು ಹಲ್ಲು ನಾವು around seventeen to twenty one years ಆ ಏಜಿನಲ್ಲಿರುವಾಗ ಅದಕ್ಕೆ ನಾವು ಅದಕ್ಕೆ ವಿಸ್ಡಮ್ ಟೀತ್ ಅಂತ ನಾವು ಹೇಳೋದು ಕೊಲೋಕಿಯಲ್ಲಿ.
ಹ್ಮ್ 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 ಹೌದು ಹೌದು. ಹ್ಮ್ ಹ್ಮ್
ಸೊ ಆ ಹಲ್ಲು ಲಾಸ್ಟಿಗೆ ಬರುವ ಹಲ್ಲು ಸೆವೆಂಟೀನ್ ಟು ಟ್ವೆಂಟಿ ಒನ್ ಇಯರ್ಸಿಗೆ.
ಹ್ಮ್ ಹ್ಮ್
ಈ ಪರ್ಮನೆಂಟ್ ಹಲ್ಲು ಬರಲಿಕ್ಕೆ ಸ್ಟಾರ್ಟ್ ಆಗೋದು ಸಿಕ್ಸ್ ಇಯರ್ಸಿಗೆ, ಮೆಲ್ಲ six to seven, seven to eight, eight to nine ಹಾಗೆ ಬರ್ತಾ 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 ಟ್ವೆಲ್ ಟು ತರ್ಟೀನ್ ಇಯರ್ಸ್ ಆಗುವಾಗ ಎಲ್ಲ ಪರ್ಮನೆಂಟ್ ಹಲ್ಲು ಬರ್ತದೆ.
ಹ್ಮ್ ಹ್ಮ್
ಈ ಇಪ್ಪತ್ತೆಂಟು ಪರ್ಮನೆಂಟ್ ಹಲ್ಲು, ಬಾಕಿ ನಾಲ್ಕು ಸೆವೆಂಟೀನ್ ಟು ಟ್ವೆಂಟಿ ಒನ್ನಿಗೆ ಬರೋದು.
ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್.
ನಮ್ಮ ಮಿಲ್ಕ್ ಟೀತ್ ಎಲ್ಲ ಸಾಧಾರಣ ಒಂದು ಹದಿಮೂರು ವರ್ಷದ ಒಳಗೆ ಎಲ್ಲ ಉದುರಿ ಹೋಗ್ಬೋದು.
ಓಕೆ ಓಕೆ ಡಾಕ್ಟರ್, ಈಗ ನೀವು ಹೇಳಿದ್ರೆ ನಾಲ್ಕು ಕೊನೆ ಹಲ್ಲು ಇಪ್ಪತ್ತ ಒಂದು ವರ್ಷಕ್ಕೆ ಬರುವಂಥದ್ದು ಅಂತ ಹೇಳಿ. ಸೊ ಇಪ್ಪತ್ತ ಒಂದು ವರ್ಷಕ್ಕೆ ಬರುವಂತಹ ಹಲ್ಲು ಕೆಲವೊಂದ್ಸಲ ತುಂಬಾ ನೋವಾಗ್ತದೆ, ಜ್ವರ ಎಲ್ಲ ಬರ್ತದೆ. ಇದಕ್ಕೇನಾದ್ರೂ ಪರ್ಟಿಕ್ಯುಲರ್ ರೀಸನ್ ಏನಾದ್ರೂ ಇದೆಯಾ?
ಅದು ಯಾಕೆಂದರೆ maybe it is a matter of evolution.
ಹ್ಮ್ ಹ್ಮ್.
ಈಗ ಆ್ಯಸ್ we keep evolving ನಮಗೆ ನಮ್ಮ ಈ ಮೂವತ್ತೆರಡು ಹಲ್ಲಿದ್ದು ರಿಕ್ವೈರ್ಮೆಂಟ್ ಕಡಿಮೆ ಆಗ್ತಾ ಬರ್ತಾ ಇರ್ಬೋದು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಅದಕ್ಕೋಸ್ಕರ ನಮ್ಮ ದವಡೆಯಲ್ಲಿ ಈ ಇಡೀ ಮೂವತ್ತೆರಡು ಹಲ್ಲು, ಮೇಲಿದ್ದ ದವಡೆಯಲ್ಲಿ ಹದಿನಾರು ಹಲ್ಲು, ಕೆಳಗಿದ್ದ ದವಡೆಯಲ್ಲಿ ಹದಿನಾರು ಹಲ್ಲು, ಈ ಮೂವತ್ತೆರಡು ಹಲ್ಲಿಗೆ ಜಾಗ ಕಡಿಮೆ ಆಗ್ತಾ ಉಂಟು.
ಹ್ಮ್ ಹ್ಮ್. ಹ್ಮ್ ಹ್ಮ್. ಓಕೆ.
ಸೊ ಅದಕ್ಕೆ ಕೆಲವೊಮ್ಮೆ ಆಗ ಏನಾಗ್ತದೆ ಅಂದರೆ ನಮ್ಮ ಎಲ್ಲ ಹಲ್ಲು ಬಂದ ಮೇಲೆ ಲಾಸ್ಟ್ ಬರುವ ಹಲ್ಲಿಗೆ ಜಾಗ ಇರುವುದಿಲ್ಲ, ಆ ಹಲ್ಲು ಇಡೀ ಹೊರಗೆ ಬರುವುದಿಲ್ಲ.
ಹ್ಮ್ ಹ್ಮ್.
ಒಂದೇ ಅದು ಮಧ್ಯದಲ್ಲಿ ಅದು ಸ್ಟಕ್ಕಾಗಿ ಹೋಗ್ತದೆ, ಅಥವಾ ಅದು ಬರುವಾಗ ಸ್ವಲ್ಪ ಅಲ್ಲಿ ನೋವಾಗ್ತದೆ.
ಓಕೆ. ಹಾ.
ಸೊ ಇದು ಈ ನೋವು ಇರುವಾಗ ನಾರ್ಮಲಿ ಸೆವೆಂಟೀನ್ ನೈನ್ಟೀನ್ ಆ ಏಜಿಗೆ ಸ್ವಲ್ಪ ನೋವು ಇರ್ಬೋದು.
ಹ್ಮ್ ಹ್ಮ್.
ಈಗ ನೀವೊಂದು ಡೆಂಟಲ್ ಡಾಕ್ಟರ್ ಹತ್ರ ಹೋಗಿ ಅವರದನ್ನು ಪರೀಕ್ಷೆ ಮಾಡಿ ಆ ಹಲ್ಲು ಬರ್ತದಾ ಇಲ್ವಾ, ಅದಕ್ಕೆ ಬರಲಿಕ್ಕೆ ಜಾಗ ಉಂಟಾ ಇಲ್ವಾ ಅಂತ ಅವರು ಹೇಳ್ಬೋದು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಜಾಗ ಇಲ್ಲದಿದ್ದರೆ ಆ ಪರ್ಮನೆ ಆ ವಿಸ್ಡಮ್ ಟೂತನ್ನು ಅವರು ನಿಮಗೆ ಕೀಳಲಿಕ್ಕೆ ಅಡ್ವೈಸ್ ಮಾಡ್ಬೋದು.
ಹ್ಮ್ ಹ್ಮ್.
ಜಾಗ ಇದ್ದರೆ ಅವ್ರು ನಿಮಗೆ ಹೇಳ್ಬೋದು, ಇದು ಹಲ್ಲು ಬರುವಾಗ ಸ್ವಲ್ಪ ನೋವು ಇರ್ತದೆ, ಸ್ವಲ್ಪ ನಾವು ವೆಯ್ಟ್ ಮಾಡಿದರೆ ಅದು ಇರಪ್ಟ್ ಆಗಿ ಹೋಗ್ತದಂತೆ. ಸೊ ಆ ನೋವು ಇರೋದು ಯಾಕೆಂದರೆ ಅಲ್ಲಿ ಜಾಗ ಸ್ವಲ್ಪ ಕಡಿಮೆ ಇರ್ತದೆ.
ಓಕೆ. ಜಾಗ ಸ ಸೊ ಈಗ ಡಾಕ್ಟರ್ ಹೇಳ್ತಾರೆ, ನೀವು ಹೇಳ್ತೀರಲ್ಲ ಆ ಆ ಹಲ್ಲನ್ನು ಕೀಳಲಿಕ್ಕೆ ಹೇಳ್ತೀರಾ. ಸೊ ಅದರಿಂದ ಏನಾದರೂ ಸಮಸ್ಯೆ ಆಗುದಿಲ್ವಾ ಅಂತ ಹೇಳಿ.
ಈ ಪರ್ಮನೆಂಟ್ ಥರ್ಡ್ ಮೊಲರ್ಸ್ ಅಥವಾ ವಿಸ್ಡಮ್ ಟೀತ್, ಆ ಹಲ್ಲು ನಾವು ಕಿತ್ತರೆ ಏನು ತೊಂದರೆ ಆಗೋದಿಲ್ಲ.
ಹ್ಮ್. ತೊಂದರೆ ಆಗುತ್ತೆ.
ಯಾಕಂದರೆ ನಮ್ಮ ಫಂಕ್ಷನಾಲಿಟಿ, ನಾವೀಗ ನಾವು ಕಚ್ಚಲಿಕ್ಕೆ ತಿನ್ನಲಿಕ್ಕೆ ನಾವು ಯೂಸ್ ಮಾಡುವ ಹಲ್ಲು seventy percent of a biting it takes place in front of the first molar ಮತ್ತು ಅದರ ಮುಂದೆದ್ದು ಹಲ್ಲೊಟ್ಟಿಗೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹೌದು ಹೌದು ಹೌದು.
ಸೊ ಅದಕ್ಕೆ ನಮ್ಮ ಆ ಫಸ್ಟ್ ಮೋಲಾರ್ ಮತ್ತು ಸೆಕೆಂಡ್ ಮೋಲಾರ್ ಎರಡು ದೊಡ್ಡ ದವಡೆ ಹಲ್ಲು ನಮ್ಮ ಬಾಯಲ್ಲಿ ಇದ್ದರೆ ಅವ್ರ functionality is taken care of.
ಹ್ಮ್ ಹ್ಮ್. Hmm hmm.
Third molar is a tooth, ಅದು ಬಂದರೆ ಒಳ್ಳೆಯದು, ಇಲ್ಲದೇ ಇದ್ದರೆ ಸಹ you will not lose much function. ಇಲ್ಲ ಇಲ್ಲ ಇಲ್ಲ.
ಅಷ್ಟೇನು ಪ್ರಾಬ್ಲಮ್ ಆಗುದಿಲ್ಲ. ಸೊ ಡಾಕ್ಟರ್, ಈಗ ಚಿಕ್ಕ ಮಕ್ಕಳಿಗೆ ಈ ಹಾಲು ಹಲ್ಲು ಬಂದ ನಂತರ ಈ ಹಲ್ಲಲ್ಲಿ ಹುಳುಕಾಗ್ತದೆ ಅಂದ್ರೆ ಅವರ ಹಲ್ಲಿನ ಹುಳುಕಂದ್ರೆ ಕೆಲವರು ಹೇಳ್ತಾರೆ ಚಾಕ್ಲೇಟ್ಸ್ ತಿನ್ನೋದ್ರಿಂದ ಆಗ್ತದೆ ಅಂತ. ಸೊ ಇದೇ ರೀಸನ್ ಆಕ್ಚುಲಿ ಪರ್ಟಿಕ್ಯುಲರ್ ರೀಸನ್ನೇ ಚಾಕ್ಲೇಟ್ ತಿನ್ನೋದ್ರಿಂದಲೇ ಅವರಿಗೆ ಹುಳುಕಾಗುವಂಥದ್ದು ಅಂತ ಹೇಳಿ.
ನೋಡಿ, ಹಲ್ಲಿದ್ದು ಮೇಂಟೆನೆನ್ಸ್ ನಮ್ಮ ಶರೀರದಲ್ಲಿ ಯಾವ ಭಾಗ ಸಹ ಇರಲಿ, ಈ ಹಲ್ಲಿದ್ದು ಒಂದು ಈಗ ಕಾಯಿಲೆ ಅಂತ ನಾವು ಹೇಳುವ dental decay, it is almost self inflicted.
ಹ್ಮ್ ಹ್ಮ್. ಹಾಂ. ಹೌದು ಹೌದು ಹೌದು. ಹ್ಮ್ ಹ್ಮ್ ಹ್ಮ್.
ಅಂದರೆ it is totally related to ನಮ್ಮ ಮೇಂಟೆನೆನ್ಸ್.
ಹೌದು.
ನಾವು ಅದನ್ನು ಎಷ್ಟು ಒಳ್ಳೆ ಮಾಡಿ ನೋಡಿಕೊಳ್ತೇವೆ, ನಮ್ಮ ಹಲ್ಲು ನಮ್ಮನ್ನು ಅಷ್ಟೇ ಒಳ್ಳೆಯದಾಗಿ ನೋಡಿಕೊಳ್ತದೆ.
ಹೌದು ಹೌದು.
ಸೊ ನಾವು ಅದನ್ನು ಒಳ್ಳೆ ಮಾಡಿ ಮೇಂಟೈನ್ ಮಾಡಿದರೆ ನಮಗೆ ಅದರಲ್ಲಿ ಏನು ತೊಂದರೆ ಬರುವುದಿಲ್ಲ. ಈ ಮೇಂಟೆನೆನ್ಸ್ನಲ್ಲಿ ಏನುಂಟು, ನಾವು ಅದನ್ನು ಬ್ರಷ್ ಮಾಡಿ ನೋಡಿಕೊಳ್ಬೇಕು, ನಾವು ರೂಟೀನಾಗಿ ನಾವು ಹೋಗಿ ಒಂದು ಡೆಂಟಲ್ ಅಪಾಯಿಂಟ್ಮೆಂಟ್ ತಗೊಳ್ಬೇಕು.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು.
ಈಗ ಚಿಕ್ಕ ಮಕ್ಕಳಿನಲ್ಲಿ the frequency of dental appointment ಸ್ವಲ್ಪ ಜಾಸ್ತಿ ಇದ್ದರೆ ಬೆಟರ್.
ಹ್ಮ್ ಹ್ಮ್.
ಸಾಧಾರಣ ಒಂದು ಆರು ತಿಂಗಳಿಗೊಮ್ಮೆ ಹೋಗಿ ಒಂದು ಡೆಂಟಲ್ ಚೆಕಪ್ ಮಾಡಿದರೆ ಸಣ್ಣ ಸಣ್ಣ ಕ್ಯಾವಿಟಿ ನಮಗೆ ಸಿಗ್ತದೆ.
ಹ್ಮ್ ಹ್ಮ್. ಹೌದು ಹೌದು.
ಸೊ ಈ ಮೇಂಟೆನೆನ್ಸ್ನಲ್ಲಿ ಎರಡು ವಿಷಯ ಉಂಟು. ಒಂದು ನಾವು ಮೇಂಟೈನ್ ಮಾಡೋದು, ಒಂದು ನಾವು ಡಾಕ್ಟರ್ ಹತ್ರ ಹೋಗಿ ಚೆಕಪ್ ಮಾಡಿ ಪ್ರೊಫೆಷ್ನಲ್ ಅಡ್ವೈಸ್ ನಾವು ತಗೊಳ್ಳೋದು.
ಹ್ಮ್ ಹ್ಮ್.
ಈಗ ನಾವು ಮೇಂಟೈನ್ ಮಾಡೋದು ಹೇಗೆ?
ಓಕೆ.
ಒಂದು ನಾವು ಬ್ರಷ್ ಮಾಡಿ ಕ್ಲೀನ್ ಮಾಡಿ ಇಟ್ಕೊಳ್ಬೇಕು, ಇಲ್ಲಾಂದರೆ ನಮ್ಮ ಡಯಟನ್ನು ನಾವು ಮ್ಯಾನೇಜ್ ಮಾಡಬೇಕು.
ಹೌದು. ಹೌದು.
ಡಯಟಿನಲ್ಲಿ the most ಎಂತ the important critical factor is refined sugars.
Okay.
ಈಗ ನಮ್ಮ ಡಯಟ್ನಲ್ಲಿ ಈಗಿನ ಕಾಲದಲ್ಲಿ ಮಕ್ಕಳು ಚಾಕ್ಲೇಟ್ ತಿನ್ನಲಿಕ್ಕೆ ಲಿಮಿಟೇ ಇಲ್ಲ.
ಹೌದು ಹೌದು ಖಂಡಿತ.
ಸೊ ರಿಫೈನ್ಡ್ ಶುಗರ್ಸ್ ನಾವು ಯಾವಾಗ ತಿಂತೇವೆ, they will damage the teeth.
Okay.
So ಆ ಚಾಕ್ಲೇಟ್ ತಿಂದ ಮೇಲೆ ತಿನ್ಬೋದು, ಆದರೆ ತಿಂದ ಮೇಲೆ ಇಮಿಡಿಯೇಟ್ಲಿ ಆ ಹಲ್ಲನ್ನು ಕ್ಲೀನ್ ಮಾಡಿ ಬ್ರಷ್ ಮಾಡಿ ಮೇಂಟೈನ್ ಮಾಡಿದರೆ ಏನು ತೊಂದರೆ ಇಲ್ಲ.
ಹ್ಮ್ ಹ್ಮ್. ಕ್ಲೀನ್ ಮಾಡಿ. ಹ್ಮ್ ಹ್ಮ್.
ಆದರೆ ಚಾಕ್ಲೇಟ್ ಯಾವಾಗ ಹಲ್ಲಿನ ಮೇಲೆ ಉಳಿತದೆ, ಕೆಲವು ಹಲ್ಲಿನಲ್ಲಿ ಗ್ರೂ ಉಂಟು, ಅದರಲ್ಲಿ ಸಣ್ಣ ಸಣ್ಣ ಜಾಗ ಉಂಟು, ಅಲ್ಲಿ ಅದು ಯಾವಾಗ ನಿಲ್ತದೆ ಅಲ್ಲಿ ಕ್ಯಾವಿಟಿ ಆಗಲಿಕ್ಕೆ ಶುರು ಆಗ್ತದೆ.
ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್.
So sugary foods, whether it is sugary foods, sugary drinks, it is the primary culprit ನಮ್ಮ ಹಲ್ಲು ಹಾಳಾಗೋದ್ರಲ್ಲಿ.
hmm. hmm.
So sugar should be reduced.
okay.
Sugar diet ನಾವು ರೆಡ್ಯೂಸ್ ಮಾಡಿದರೆ
ಈಗ ಚಾಕ್ಲೇಟ್ ಮಾತ್ರ ರೀಸನ್ ಅಂತ ಅಲ್ಲ. ಸೊ ಶುಗರ್ ಕಂಟೈನ್ ಯಾವ ವಸ್ತುಗಳು ತಿಂದ್ರು ಕೂಡ ಆ ಥರ ಆಗುವಂಥ ಚಾನ್ಸಸ್ಗಳಿದೆ ಅಂತ ಹೇಳಿ.
ಶುಗರ್, ಹೌದು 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 ಅಂದರೆ ಚಾಕ್ಲೇಟ್ನಲ್ಲಿ ಮೇನ್ ಕಂಪೋನೆಂಟ್ ಇರೋದೇ ಶುಗರ್, ಅಂದರೆ ಕೊಕೋವಾ ಮತ್ತು ಶುಗರ್ ಉಂಟು.
ಹೌದೌದು, ಶುಗರ್, ಹೌದು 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 Primary ಕನ್ ಓಕೆ ಓಕೆ ಡಾಕ್ಟರ್, ಈಗ ನೀವು ಹೇಳಿದ್ರಿ ಬ್ರಷ್ ಮಾಡೋದ್ರಲ್ಲಿ ಇರುವಂಥದ್ದು, ಈಗ ಮಕ್ಕಳು ತಿನ್ನೋದ್ರಲ್ಲಿ ಇರುವಂಥದ್ದಲ್ಲ, ಅದನ್ನು ನಾವು ಎಷ್ಟು ಕ್ಲೀನ್ ಮಾಡ್ಕೊಳ್ತೇವೆ ಅಷ್ಟು ಇರುವಂಥದ್ದು.
So sugar is the primary culprit. ಹೌದು
ಸೊ ದಿನಕ್ಕೆ ಹಾಗಿದ್ರೆ ಎಷ್ಟು ಬಾರಿ ಹಲ್ಲನ್ನು ಉಜ್ಬೇಕಾಗ್ತದೆ?
ಹೌದು. ಈಗ ನಮ್ಮ ಹಲ್ಲನ್ನು ಮೇಂಟೈನ್ ಮಾಡಲಿಕ್ಕೆ ಅದರ for dental hygiene the most important activity ನಾವು ಮಾಡೋ ಆ್ಯಕ್ಟಿವಿಟಿ ಬ್ರಷಿಂಗ್.
ಹ್ಮ್ ಹ್ಮ್. hmm. ಹೌದು.
ಈಗ ಬ್ರಷಿಂಗ್ ಸಹ ನಾವು ದಿನಕ್ಕೆ ಎರಡು ಬಾರಿ ಮಾಡಬೇಕು.
ಓಕೆ.
ಒಮ್ಮೆ ಬೆಳಿಗ್ಗೆ ಎದ್ದ ಮೇಲೆ, ಒಮ್ಮೆ ರಾತ್ರಿ ಮಲಗುವ ಮೊದಲು.
ಹ್ಮ್.
ಈಗ ರಾತ್ರಿ ಮಲಗೋ ಮೊದಲು ನಾವೀಗ ನಾವು ಏನು ಬ್ರಷಿಂಗ್ ಮಾಡ್ತೀವಿ, ಈಗ ಮಕ್ಕಳಿಗೆ ನಾವು ರಾತ್ರಿ ಮಲಗೋ ಮೊದಲು ಬ್ರಷ್ ಮಾಡಲಿಕ್ಕೆ ಹೇಳಿದರೆ ಆ ಬ್ರಷ್ ಮಾಡಿ ಹೋಗಿ ಪುನಃ ಚಾಕ್ಲೇಟ್ ತಿನ್ನೋದಲ್ಲ, ಆಯಿತಾ?
ಹೌದು ಹೌದು. ಹಾಂ. ಹೌದು ಹೌದು.
ಆ ರಾತ್ರಿ ಬ್ರಷ್ ಮಾಡಿದ ಮೇಲೆ ಏನು ತಿನ್ನಬಾರ್ದು, should be the last activity of the day.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಆಗ ಏನಾಗ್ತದೆ, ನಮ್ಮ ಟೂತ್ ಪೇಸ್ಟ್ನಲ್ಲಿ ಫ್ಲೋರೈಡ್ ಅಂತ ಅಂಶ ಉಂಟು, ಮದ್ಯದ ಅಂಶ ಉಂಟು. That contact time becomes a little bit longer on the tooth and the tooth remains clean.
okay. ಹಾಂ.
ಇಡೀ ರಾತ್ರಿ ಅದರ ಮೇಲೆ ಚಾಕ್ಲೇಟ್ ಸ್ವೀಟ್ ಅದರ ಮೇಲೆ ಉಳಿಯೋದಿಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ಈಗ ನಾವು ಸ್ವೀಟ್ ತಿಂದರೆ, ನಾನು ಮೊದಲು ಹೇಳಿದಾಗೆ ಆ ಸ್ವೀಟ್ ಎಷ್ಟು ಸಮಯ ಹಲ್ಲಿನೊಟ್ಟಿಗೆ ಕಾಂಟ್ಯಾಕ್ಟ್ನಲ್ಲಿ ಇರ್ತದೆ ಅದು ಮುಖ್ಯ.
ಹಾಂ. ಹೌದು ಹೌದು.
ಆ ಕಾಂಟ್ಯಾಕ್ಟ್ ಟೈಮ್ ಕಡಿಮೆ ಇದ್ದರೆ the damage will be less.
Hmm hmm hmm.
So brushing is the primary ಎಂತ ಎಂತ ಆ್ಯಕ್ಟಿವಿಟಿ ನಮ್ಮ ಹಲ್ಲನ್ನು ಕ್ಲೀನ್ ಮಾಡಿ ಇಡಲಿಕ್ಕೆ.
ಓಕೆ.
ದಿನಕ್ಕೆ ಎರಡು ಬಾರಿ ಇನ್ ಅ ಮೆಥಾಡಿಕಲ್ ಮ್ಯಾನರ್.
ಓಕೆ.
ಈಗ ಬ್ರಷಿಂಗ್ ಹೇಗೆ ಮಾಡೋದು ಅದು ನೀವು ನಿಮ್ಮ ಡೆಂಟಿಸ್ಟ್ ಹತ್ರ ಹೋಗಿ ನೀವು ಮಾತಾಡಬೇಕು.
ಹ್ಮ್ ಹ್ಮ್ ಹ್ಮ್.
ಬ್ರಷಿಂಗ್ ಯಾವುದೋ ರೀತಿಯಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ, ಬ್ರಷಿಂಗ್ ಮಾಡಲಿಕ್ಕೆ ಒಂದು ರೀತಿ ಉಂಟು, ಅದಕ್ಕೆ ಒಂದು ವಿಧಾನ ಉಂಟು.
ಸೊ ಅದಕ್ಕೂ ವಿಧಾನಗಳಿದೆ ಹಾಗಿದ್ರೆ.
ಅದು ಹೇಗೆ ಮಾಡೋದಂತ the dentist will explain to.
ಓಕೆ. ಹ್ಮ್ ಹ್ಮ್.
ಹೆಚ್ಚಿದ ಡೆಂಟಲ್ ಕ್ಲಿನಿಕಲ್ಲಿ ಅವರೊಂದು ಮಾಡೆಲ್ ಇರ್ತಾರೆ, ಒಂದು ಬ್ರಷ್ ಇರ್ತದೆ, ಆ ಬ್ರಷ್ ಒಟ್ಟಿಗೆ ಅವರು ಒಮ್ಮೆ ತೋರಿಸ್ತಾರೆ ಅದು ಹೇಗೆ ಮಾಡೋದಂತ. ಸರಿ ಮಾಡಿ ಮಾಡಿದರೆ you can maintain it it very well.
Hmm hmm hmm.
Excessive brushing also is bad, ಮತ್ತು too much brushing also is bad.
hmm hmm. Hmm.
So that has its own effects. ನಾವು ಪ್ರಾಯ ಆದಾಗೆ ಹಲ್ಲು ತರ್ದು ಹೋಗ್ತದೆ ತುಂಬ ಬ್ರಷಿಂಗ್ ಮಾಡಿ.
ಹೌದು ಹೌದು ಹೌದು.
ದಿನಕ್ಕೆ ಒಂದು ಎರಡು ಸರ್ತಿ ಒಂದು ಒಂದೂವರೆ ನಿಮಿಷ ಎಂದು ಅಷ್ಟು ಸಾಕು.
ಸಾಕು.
ಮತ್ತು ಹೇಗೆ ಮಾಡೋದು, ಆ ಮೇಲೆ ಕೆಳಗೆ ಬ್ರಷ್ ಮಾಡೋದು, ಸರ್ಕ್ಯುಲರ್ ಪ್ಯಾಟರ್ನ್ ಆಗಿ ಬ್ರಷ್ ಮಾಡೋದು, ಅದು ಒಂದು ಡೆಮಾನ್ಸ್ಟ್ರೇಷನ್ ಯಾವುದಾದ್ರೂ ಡೆಂಟಲ್ ಕ್ಲಿನಿಕ್ನಲ್ಲಿ ಅವ್ರು ಕೊಡ್ತಾರೆ. ಆ ರೀತಿ ಮಾಡಿದರೆ ಟೂತ್ ಪೇಸ್ಟ್ ಮತ್ತು ಟೂತ್ ಬ್ರಷ್ ಯೂಸ್ ಮಾಡಿ ಮಾಡಿದರೆ ಏನು ತೊಂದರೆ ಇಲ್ಲ, ಒಳ್ಳೆ ಮಾಡಿ ನಮಗೆ ಮೇಂಟೈನ್ ಮಾಡಲಿಕ್ಕೆ ಆಗ್ತದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಸೊ ಹಾಗಿದ್ರೆ ಎರಡು ದಿವಸ ಮಾ ಬ್ರಷ್ ಮಾಡೋದು it's a good.
ದಿನಕ್ಕೆ ಎರಡು ಸರ್ತಿ, ಹೌದು ಹೌದು.
ಅದಕ್ಕಿಂತ ಅದಕ್ಕಿಂತ ಜಾಸ್ತಿ ಮಾಡಿದರೆ ಅದು ಕೂಡ ಸಮಸ್ಯೆ, ಅನು ಅನಗತ್ಯ.
ಅದು ಅನಗತ್ಯ, ಹೌದು, ಅನಗತ್ಯ, ಹೌದು.
ಸೊ ಹಾಗಾಗಿ ಓಕೆ ಡಾಕ್ಟರ್, ಈಗ ಈ ಹಾಲು ಹಲ್ಲು ಹೋದ್ರ ನಂತರ ಶಾಶ್ವತ ಹಲ್ಲು ಬರ್ತದೆ. ಸೊ ಶಾಶ್ವತ ಹಲ್ಲು ಹುಳುಕಾದ ನಂತರ ಸೊ ಅದಕ್ಕೇನು ಪರಿಹಾರ? ಸೊ ಅದನ್ನು ತೆಗಿಲೇ ತೆಗಿಲೇಬೇಕಾಗ್ತದೆ. ಅದನ್ನು ತೆಗೆದ ನಂತರ ಬೇರೆ ಹಲ್ಲು ಬರುವುದಿಲ್ಲ. ಈಗ ಶಾಶ್ವತ ಹಲ್ಲು ಒಮ್ಮೆ ಹೋದ್ಮೇಲೆ ಅದು ಬೇರೆ ಹಲ್ಲು ಬರುವುದಿಲ್ಲ. ಸೊ ಹಾಗಾಗಿ ಅದಕ್ಕೇನು ಪರಿಹಾರ ಇರ್ತದೆ ಅಂತ ಹೇಳಿ.
ಈಗ ಈಗಿನ ಕಾಲದಲ್ಲಿ dental ಟ್ರೀಟ್ಮೆಂಟ್ ಎಷ್ಟು ಅಡ್ವಾನ್ಸ್ ಆಗಿದೆ ಅಂದರೆ ಎಷ್ಟು ಹುಳುಕಾದ ಹಲ್ಲನ್ನು ಸಹ ನಾವು ಉಳಿಸ್ತೇವೆ.
ಹೌದು
ಅದು ಈಗ that is the job of the dentist.
ಹೌದು ಹೌದು.
ಅವರು ಅದನ್ನು ನೋಡಿ ಅವ್ರು ಹೇಳ್ತಾರೆ the prognosis is good or the prognosis is bad.
hmm ಹ್ಮ್
ಅದು ಆ ಡಿಸಿಷನ್ ಯಾವಾಗ ಬರ್ತದೆ? ಈಗ ಒಂದು ಹಲ್ಲು ಹುಳುಕಾದರೆ ಅದನ್ನೀಗ ಅದು ಫಿಲ್ಲಿಂಗ್ ಮಾಡಲಿ, ರೂಟ್ ಕೆನಲ್ ಮಾಡಲಿ, ಕ್ರೌನ್ ಮಾಡಲಿ, ಅದು ಅಷ್ಟು ಟ್ರೀಟ್ಮೆಂಟ್ ಮಾಡಿದರೆ it should come back to full form and function.
ಹ್ಮ್ ಹ್ಮ್ Hmm hmm
Form ಅಂದರೆ ನೋಡಲಿಕ್ಕೆ ಮೊದಲಿನ ಹಲ್ಲಿನ ಹಾಗೆ ಇರಬೇಕು. ಫಂಕ್ಷನ್ ಅಂದರೆ ನಮಗೆ ಅದು ಹೇಗೆ ಯೂಸ್ ಮಾಡಬೇಕು ಅದೇ ರೀತಿ ನಮ್ಮ ನ್ಯಾಚುರಲ್ ಹಲ್ಲು ಹೇಗೆ ನಾವು ಯೂಸ್ ಮಾಡ್ತಾ ಇದ್ದೇವೆ ಅದೇ ರೀತಿ ನಮಗೆ ಅದು ಯೂಸ್ ಮಾಡಲಿಕ್ಕೆ ಸಿಗಬೇಕು.
ಹಾಂ ಹ್ಮ್
ಹಾಗಿದ್ರೆ ಮಾತ್ರ we can consider the dental treatment is successful.
ಹ್ಮ್ ಹ್ಮ್ ಹ್ಮ್
ಕೆಲವು ಸರ್ತಿ ಆ ಹಲ್ಲು ಎಷ್ಟು ಹಾಳಾಗಿರ್ತದೆ ಅಂದರೆ ಅದನ್ನು ನಮಗೆ ಉಳಿಸಲಿಕ್ಕೆ ಆಗೋದಿಲ್ಲ.
ಹಾಂ
ಆಗ ಆ the dentist May advice ಈ ಹಲ್ಲು ತೆಗಿಬೇಕು, ನೀವು ಅಲ್ಲಿ ನೀವು ರೀಪ್ಲೇಸ್ಮೆಂಟ್ ಹಾಕಬೇಕಂತೆ.
ಹ್ಮ್ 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 ಹ್ಮ್
ಅಂಥ ಪರಿಸ್ಥಿತಿಯಲ್ಲಿ ಮಾತ್ರ ನಾವು ಹಲ್ಲನ್ನು ತೆಗಿತೇವೆ, ಮತ್ತು ನಾವು ಅಲ್ಲಿಗೆ ಒಂದು ರೀಪ್ಲೇಸ್ಮೆಂಟನ್ನು ಹಾಕ್ತೇವೆ.
ಓಕೆ. ಹ್ಮ್ ಹ್ಮ್ ಹಾಗಿದ್ರೆ ಡಾಕ್ಟರ್, ಈಗ ನೀವು ನಮ್ಮ mangalore ಲ್ಲಿ ಹೇಳ್ತಾರೆ ಸಿಮೆಂಟ್ ಹಾಕ್ತಾರೆ ಅಂತ ಹೇಳಿ ಹಲ್ಲಿಗೆ. ಸೊ ಆ ಸಿಮೆಂಟ್ ಹಾಕೋದು ಎಷ್ಟು ಸಮಯ ತನಕ ಬರ್ಬೋದು ಅಂತ ಹೇಳಿದ್ರೆ ಒಂದು ಹಲ್ಲಿಗೆ?
ಹೌದು, ಅದಕ್ಕೆ ಕೆಲವೊಮ್ಮೆ ಈಗ ನಾವು ಯಾವ ಪ್ರೊಸೀಜರ್ಸ್ ಈಗ ನಾವು ಎಕ್ಸ್ಪ್ಲೇನ್ ಮಾಡುವಾಗ ನಾವು ಆ ಪ್ರೊಸೀಜರ್ ಇದ್ದು ಆ ಟರ್ಮಿನಾಲಜಿಯನ್ನು ನಾವು ಸಿಂಪ್ಲಿಫೈ ಮಾಡಿ ನಾವು ಹೇಳ್ತೇವೆ.
ಹ್ಮ್ ಹ್ಮ್ ಹೌದು ಹೌದು.
ಈಗ ಹಲ್ಲಿದ್ದು ಫಿಲ್ಲಿಂಗಿಗೆ ಹಲ್ಲಿದ್ದು ಫಿಲ್ಲಿಂಗಿಗೆ ಈಗ ನೀವು you look at it historically ತುಂಬ ವಸ್ತು ಯೂಸ್ ಮಾಡಿದ್ದಾರೆ ಫಿಲ್ಲಿಂಗಿಗೆ.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್ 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 ಹ್ಮ್
ಗೋಲ್ಡ್ ಯೂಸ್ ಮಾಡ್ತಾಯಿದ್ರು, ಈಗ ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ಗೋಲ್ಡ್ ತುಂಬ ಎಕ್ಸ್ಪೆನ್ಸಿವ್.
ಓಕೆ ಓಕೆ ಹಾಂ ಹಾಂ.
ಸಿಲ್ವರ್ ಯೂಸ್ ಮಾಡ್ತಾಯಿದ್ರು, ಸಿಲ್ವರ್ ಅಮಾಲ್ಗಮ್, ಅದೊಂದು ಎಲಾಯ್, ಜಾಸ್ತಿ ಸಿಲ್ವರ್ ಫಿಲ್ಲಿಂಗ್ ಅಂತ ನಾವು ಹೇಳ್ತೇವೆ.
ಹ್ಮ್ ಹ್ಮ್
It was a very popular material ಯಾವುದು ಯೂಸ್ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಮತ್ತು ಸಿಮೆಂಟ್ ಅಂತ ಹೇಳೋದು ಒಂದೇ ಸಿಲ್ವರ್ ಫಿಲ್ಲಿಂಗಿಗೆ ಸಹ ಸಿಮೆಂಟ್ ಅಂತ ಹೇಳ್ತಾರೆ, ಅಥವಾ ಡೆಂಟಲ್ ಸಿಮೆಂಟ್ಸ್ ಅಂತ ಉಂಟು, ಆ ಮೆಟೀರಿಯಲನ್ನು ಸಹ ನಾವು ಹಾಕ್ತೇವೆ ಹಲ್ಲಿದ್ದು ಫಿಲ್ಲಿಂಗಿಗೆ.
ಓಕೆ ಹಾಂ ಹಾಂ. ಹ್ಮ್ ಹ್ಮ್
ಈಗ ಹಲ್ಲಿದ್ದು ಕಲರಿದ್ದು ಫಿಲ್ಲಿಂಗ್ ಬಂದಿದೆ, ಕಾಂಪೋಸಿಟ್ ಫಿಲ್ಲಿಂಗ್ಸ್ ಅಂತ ಹೇಳ್ತೇವೆ.
ಹೌದು ಹೌದು.
ಅದು actually it's a resin material.
hmm hmm
ಅದರಲ್ಲಿ ಹಲ್ಲಿದ್ದೇ ಕಲರ್, ಹಲ್ಲಿದ್ದೇ, ಅದನ್ನು ನೋಡಿದರೆ ನಿಮಗೆ ಗೊತ್ತಾಗೋದಿಲ್ಲ ಅಲ್ಲಿ ಫಿಲ್ಲಿಂಗ್ ಉಂಟಂತೆ. ಆ ರೀತಿಯದ್ದು ಮೆಟೀರಿಯಲ್ಸ್ ನಾವು ಯೂಸ್ ಮಾಡ್ತೇವೆ.
ಹೌದು ಹೌದು.
ಸೊ ಈ ಯಾವ ಫಿಲ್ಲಿಂಗನ್ನು ಈಗ ನಾವು ಒಂದು ಕ್ಯಾವಿಟಿ ಒಳಗೆ ಹಾಕ್ತೇವೆ, ಅದಕ್ಕೆ ನಾವು ಹೇಳುವಾಗ ಸಿಮೆಂಟ್ ಅಂತ ನಾವು ಹೇಳ್ತೇವೆ ಅಷ್ಟೇ.
ಹ್ಮ್ ಹ್ಮ್ ಸಿಮೆಂಟ್ ಅಂತ ಹೇಳ್ತಾರೆ.
ಹೌದು.
ಹೌದು ಹೌದು. ಓಕೆ ಡಾಕ್ಟರ್, ಈಗ ರೂಟ್ ಕೆನಲ್ ಟ್ರೀಟ್ಮೆಂಟ್ ಅಂತ ಹೇಳಿದರೆ ಸೊ ಆ ಟ್ರೀಟ್ಮೆಂಟ್ ಬಗ್ಗೆ ವಿವರಿಸೋದಾದ್ರೆ ಏನು ಹೇಳ್ತೀರಾ ಅಂತ ಹೇಳಿ.
ಈಗ ಡೆಂಟಲ್ನಲ್ಲಿ ಈಗ ಒಂದು ಡೆಂಟಲ್ ಕಾಲೇಜಿನಲ್ಲಿ ಒಂಬತ್ತು ಡಿಪಾರ್ಟ್ಮೆಂಟ್ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಒಂದು ಏಳು ಡಿಪಾರ್ಟ್ಮೆಂಟ್ ನಾವು ಕ್ಲಿನಿಕಲ್ ಡಿಪಾರ್ಟ್ಮೆಂಟ್ ಅಂತ ಹೇಳ್ತೇವೆ, ಎರಡು ಡಿಪಾರ್ಟ್ಮೆಂಟ್ ನಾನ್ ಕ್ಲಿನಿಕಲ್ ಡಿಪಾರ್ಟ್ಮೆಂಟ್ ಅಂತ ನಾವು ಹೇಳ್ತೇವೆ.
ಹ್ಮ್ ಹ್ಮ್
ಅದರಲ್ಲಿ ಒಂದು ಕ್ಲಿನಿಕಲ್ ಡಿಪಾರ್ಟ್ಮೆಂಟ್ ಅದು department of endodontics.
Hmm hmm
Endodontics, endo ಅಂತ ಹೇಳಿದರೆ ಇನ್ಸೈಡ್, ವಿದಿನ್, ಎಂಡೋ ಎಲ್ಲಿ ಸಹ ನೀವು ಎಂಡೋ ಅಂತ ಹೇಳಿದರೆ ಅದು ವಿದಿನ್.
ಹ್ಮ್ ಹ್ಮ್ ಓಕೆ. ಹ್ಮ್
ಈಗ ಎಂಡೋಡಾಂಟಿಕ್ಸ್ ಅಂತ ಹಲ್ಲಿನ ಒಳಗೆ, so within the tooth.
ಓಕೆ. ಹ್ಮ್ ಹ್ಮ್ Okay.
So this field endodontics ಹಲ್ಲಿನ ಒಳಗೆ ಇರುವ ಏನು ಏನು ವಿಷಯ ಇದ್ದರೆ ಅದನ್ನು ಟ್ರೀಟ್ ಮಾಡಲಿಕ್ಕೆ ನಾವು ಎಂಡೋಡಾಂಟಿಕ್ಸ್ ಅಂತ ನಾವು ಹೇಳ್ತೇವೆ.
ಹ್ಮ್ ಹ್ಮ್.
ಈ ಎಂಡೋಡಾಂಟಿಕ್ಸ್ನಲ್ಲಿ ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಅಂತ ಬರ್ತದೆ.
ಓಕೆ. ಹ್ಮ್ ಹ್ಮ್.
ಒಂದು ಹಲ್ಲಿನ ಒಳಗೆ ಒಂದು ರಕ್ತದ ಅಂಶ ಉಂಟು, ಪ್ಲಸ್ ಕೆಲವು ನರ ಉಂಟು.
ಓಕೆ. ಹ್ಮ್ ಹ್ಮ್.
ಈ ನರ ಹಲ್ಲಿನ ಒಳಗೆ ಒಂದು ಕೆನಾಲಿನ ಥ್ರೂ ಬರ್ತದೆ.
ಹ್ಮ್ ಹ್ಮ್.
ಇದರ ದೆಸೆಯಿಂದ ಈಗ ನೀವು ಕೋಲ್ಡ್ ತಿಂದಾಗ, ಐಸ್ ಕ್ರೀಮ್ ತಿಂದಾಗ ನಿಮಗೆ ಜುಮ್ ಅಂತ ಒಂದು ಸೆನ್ಸೇಷನ್ ಆಗ್ತದೆ.
ಹೌದು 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 ಹೌದು.
ಅದು ಯಾಕೆ ಅಂದರೆ ಆ ಹಲ್ಲಿನಲ್ಲಿ ನರ ಉಂಟು, ಆ ನರ ಹೇಳ್ತದೆ ಈಗ ನೀವು ಈಗ ಐಸ್ ಕ್ರೀಮ್ ತಿಂದಾಗ ಹಲ್ಲಿಗೆ ಸ್ವಲ್ಪ ಪೆಟ್ಟಾಗ್ತಾ ಉಂಟು ಅಂತ.
ಹ್ಮ್ ಹ್ಮ್.
It's a warning like anywhere else in your body.
ಹೌದು ಹೌದು. ಹ್ಮ್
ಕೆಲವು ಸರ್ತಿ ಈಗ ಕ್ಯಾವಿಟಿ ಇದ್ದರೆ, ಹಲ್ಲು ಹುಳುಕಾದರೆ ಆ ಕ್ಯಾವಿಟಿ ತುಂಬ ದೊಡ್ಡದಾಗಿ ಅಲ್ಲಿಂದ ನಿಮ್ಮ ಕ್ರಿಮಿಗಳು ಆ ರಕ್ತದ ಅಂಶದ ಒಳಗೆ ಹೋಗ್ತದೆ.
ಹ್ಮ್ ಹ್ಮ್. ಓಕೆ.
ಆ ಹಲ್ಲಿನ ಒಳಗೆ ಇರುವ ರಕ್ತದ ಅಂಶ ನಾವು ಅದಕ್ಕೆ dental ಪಲ್ಪ್ ಅಂತ ನಾವು ಹೇಳ್ತೇವೆ, ಅದರಲ್ಲಿ ಇನ್ಫೆಕ್ಷನ್ ಆಗ್ತದೆ.
ಹ್ಮ್ ಹ್ಮ್. ಓಕೆ.
ಅದು ಇನ್ಫೆಕ್ಷನ್ ಆಗಿ ಅದರ ದೆಸೆಯಿಂದ ಹಲ್ಲಿದ್ದು ಸರೌಂಡಿಂಗ್ ಬೋನ್ ಇನ್ಫೆಕ್ಟ್ ಆದಾಗ ನಮಗೆ ನೋವಾಗ್ತದೆ, ಹಲ್ಲು ಅಲ್ಗಾಡಲಿಕ್ಕೆ ಶುರುವಾಗ್ತದೆ, ಹಲ್ಲು ಕೀಳುವ ಪ್ರಸಂಗ ಬರ್ತದೆ.
ಹ್ಮ್ ಹ್ಮ್.
ಸೊ ಇಂಥ ಸಿಚುವೇಷನ್ನಲ್ಲಿ ಆ ಹಲ್ಲಿದ್ದು ಒಳಗೆ ಇರುವ ರಕ್ತದ ಅಂಶ ಅದರಲ್ಲಿ ಇನ್ಫೆಕ್ಷನ್ ಆದಾಗ ಅದನ್ನು ಟ್ರೀಟ್ ಮಾಡುವ ಟ್ರೀಟ್ಮೆಂಟಿಗೆ ನಾವು ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಅಂತ ನಾವು ಹೇಳ್ತೇವೆ.
ಹೌದು ಹೌದು. ಹ್ಮ್ ಹ್ಮ್.
ಆ ಫೀಲ್ಡಿಗೆ ನಾವು ಎಂಡೋಡಾಂಟಿಕ್ಸ್ ಅಂತ ನಾವು ಹೇಳ್ತೇವೆ. ಆ ಟ್ರೀಟ್ಮೆಂಟ್ ಮಾಡಿ ಹಲ್ಲಿನ ಒಳಗೆ ಇರುವ ಇನ್ಫೆಕ್ಷನನ್ನು ಕಂಪ್ಲೀಟ್ಲಿ ನಾವು ಕ್ಲಿಯರ್ ಮಾಡಿ, ಆ ಹಲ್ಲಿನ ಒಳಗೆ ಇರುವ ಇನ್ಫೆಕ್ಷನ್ ನಾವು ಕ್ಲಿಯರ್ ಮಾಡಿದಾಗ ಹಲ್ಲಿನ ಸುತ್ತ ಇರುವ ಇನ್ಫೆಕ್ಷನ್ ಸಹ ಕ್ಲಿಯರ್ ಆಗ್ತದೆ.
ಓಕೆ.
ಆ ರೀತಿ ನಮ್ಮ ಹಲ್ಲು ನಮಗೆ ಉಳಿಸಲಿಕ್ಕೆ ಬರ್ತದೆ.
ಓಕೆ ಓಕೆ ಡಾಕ್ಟರ್, ಈಗ ಈ ಹಲ್ಲಿನಲ್ಲಿ ಅಂದರೆ ಹಲ್ಲುಜ್ಜುವ ಟೈಮಲ್ಲಿ ಕೆಲವೊಮ್ಮೆ ರಕ್ತಸ್ರಾವ ಎಲ್ಲ ಆಗ್ತದೆ, ಇದು ಯಾತಕ್ಕಾಗಿ ಡಾಕ್ಟರ್? ಅಂದರೆ ಹಲ್ಲದ್ದು ಏನು ಏನಾದರೂ ಸಮಸ್ಯೆಯಿಂದಾಗಿ ಆ ಥರ ರಕ್ತಸ್ರಾವ ಆಗುತ್ತಾ ಅಂತ ಹೇಳಿ.
ಹೌದು, ಹಲ್ಲಿನಿಂದ ರಕ್ತ ಬರುವುದಿಲ್ಲ, ಆದರೆ ಹಲ್ಲಿನ ಸುತ್ತ ಇರುವ ಒಸಡಿನಲ್ಲಿ ರಕ್ತ ಬರ್ತದೆ.
ಹೌದೌದು, ವಸಡು. ಹೌದು, ವಸಡು.
ಇದು ಯಾವಾಗ ಆಗುವುದಂದರೆ ಕೆಲವೊಮ್ಮೆ ಹಲ್ಲಿನ ಸುತ್ತ ಡೆಪಾಸಿಟ್ಸ್ ಇರ್ತದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಡೆಪಾಸಿಟ್ಸ್ ಅಂದರೆ ನಾವು ಅದಕ್ಕೆ ಟಾರ್ಟರ್ ಅಂತ ನಾವು ಹೇಳ್ತೇವೆ.
ಹ್ಮ್ ಹ್ಮ್.
ಆ ಡೆಪಾಸಿಟ್ಗೆ ಟಾರ್ಟರ್ ಅಂತ ನಾವು ಹೇಳ್ತೇವೆ.
ಓಕೆ.
ಆ ಟಾರ್ಟರನ್ನು ನಾವು ಹಲ್ಲನ್ನು ಒಳ್ಳೆ ಮಾಡಿ ಮೇಂಟೈನ್ ಮಾಡಿದರೆ, ಈ ಮೇಂಟೆನೆನ್ಸಲ್ಲಿ ಇದೆ maintenance protocol, the protocol would be ವರ್ಷಕ್ಕೆ ಒಮ್ಮೆ ಹೋಗಿ ಹಲ್ಲನ್ನು ಕ್ಲೀನ್ ಮಾಡೋದು, ಅಲ್ಟ್ರಾಸೋನಿಕ್ ಹಾಕಿ ನಾವು ಕ್ಲೀನ್ ಮಾಡ್ತೇವೆ. ಅದಕ್ಕೆ ನಾವು ಸ್ಕೇಲಿಂಗ್ ಅಂತ ನಾವು ಹೇಳ್ತೇವೆ ಆ ಪ್ರೊಸೀಜರಿಗೆ.
ಹ್ಮ್ ಹ್ಮ್. ಓಕೆ. ಹ್ಮ್
ಈ ಟಾರ್ಟರ್ ಯಾವಾಗ ಹಲ್ಲಿನ ಸುತ್ತ ಅಕ್ಯುಮುಲೇಟ್ ಆಗ್ತದೆ, ಆಗ ಹಲ್ಲಿನ ಸುತ್ತ ಇರುವ ಸಾಫ್ಟ್ ಟಿಶ್ಯೂ, ನಮ್ಮ ನಿಜಿ ಒಸಡು, ಒಸಡುಗಳಲ್ಲಿ ಸ್ವಲ್ಪ ಇನ್ಫ್ಲಮೇಷನ್ ಬಂದು ಒಸಡುಗಳು ಬಾತೋಗಿ ಆಗ ಅಲ್ಲಿ ಆ ಒಸಡನ್ನು ಮುಟ್ಟಿದಾಗ ಅಲ್ಲಿಂದ ಸ್ವಲ್ಪ ರಕ್ತ ಬರ್ಬೋದು.
ಹ್ಮ್ ಹ್ಮ್ ಹ್ಮ್. ಹೌದು. ಹ್ಮ್ ಹ್ಮ್.
ಇದಕ್ಕೆ ನಾವು ಜಿಂಜೈವೈಟಿಸ್ ಅಂತ ಹೇಳ್ತೇವೆ ಅಥವಾ ಪೆರಿಡಾಂಟೈಟಿಸ್ ಅಂತ ಹೇಳ್ತೇವೆ.
ಓಕೆ ಓಕೆ. ಹ್ಮ್ ಹ್ಮ್. ಹ್ಮ್ ಹ್ಮ್.
ಇದು ಟ್ರೀಟ್ ಮಾಡೋದು ಭಾರಿ ಸುಲಭ, ಆದರೆ ಆ ಡೆಂಟಿಸ್ಟ್ ಹತ್ರ ನೀವು ಹೋಗಿ ಕನ್ಸಲ್ಟ್ ಮಾಡಿ ಆ ಜಿಂಜೈವೈಟಿಸ್ ಅಥವಾ ಪೆರಿಡಾಂಟೈಟಿಸ್ ಅದು ಯಾವ ಕಂಡೀಷನಲ್ಲಿ ಉಂಟಂತ ಅವರು ನೋಡಿ ಅದಕ್ಕೆ ತಕ್ಕ ಟ್ರೀಟ್ಮೆಂಟ್ ಅವರು ಅಡ್ವೈಸ್ ಮಾಡ್ತಾರೆ.
ಓಕೆ. ಹ್ಮ್ ಹ್ಮ್. ಹ್ಮ್. ಓಕೆ ಓಕೆ ಡಾಕ್ಟರ್, ಈಗ ರಿಪ್ಲೇಸ್ಮೆಂಟ್, ಹಲ್ಲಿನ ರಿಪ್ಲೇಸ್ಮೆಂಟ್ ಅಂತ ಹೇಳಿದರೆ, ಸೊ ಹಲ್ಲಿನ ರಿಪ್ಲೇಸ್ಮೆಂಟ್ ಯಾವ ಸಂದರ್ಭದಲ್ಲಿ ಮಾಡಬಹುದು, ಯಾವ ಸಂದರ್ಭದಲ್ಲಿ ಮಾಡಬೇಕು ಅಂತ ಹೇಳ್ತೀರಾ ನೀವು?
ಹೌದು, ಈಗ ಯಾವುದಾದ್ರೂ ಒಂದು ಹಲ್ಲು ನಾವು ಅದನ್ನು ಕಿತ್ತಿದರೆ, ಆ ಹಲ್ಲು ಯಾವುದೋ ಕಾರಣಕ್ಕೆ ಅದನ್ನು ಎಕ್ಸ್ಟ್ರಾಕ್ಟ್ ಮಾಡಿದ ಮೇಲೆ ಅದನ್ನು ನಾವು ರೀಪ್ಲೇಸ್ಮೆಂಟ್ ಮಾಡಬೇಕಾ ಬೇಡವಾ ಅಂತ ನಾವು ನೋಡ್ತೇವೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹೌದು.
ಈಗ ಎದುರಿದ್ದು ಹಲ್ಲಾದರೆ we are highly motivated, ಯಾಕಂದರೆ ನಾವು ಮಾತಾಡುವಾಗ ಹಲ್ಲು ತೋರ್ತದೆ.
ಹ್ಮ್ ಹ್ಮ್ ಹ್ಮ್.
ಸೊ ಇಮಿಡಿಯೇಟ್ಲಿ ನಮ್ಮ ಪೇಷಂಟ್ ಅದನ್ನು ನಮಗೆ ಇಮಿಡಿಯೇಟ್ಲಿ ರೀಪ್ಲೇಸ್ಮೆಂಟ್ ಮಾಡಬೇಕಂತ ಹೇಳ್ತಾರೆ.
ಹೌದು ಹೌದು. ಹ್ಮ್ ಹ್ಮ್.
ಆದರೆ ಹಿಂದೆದ್ದು ಹಲ್ಲಾದರೆ ಕೆಲವೊಮ್ಮೆ ನಮ್ಮ ಹತ್ರ ಪೇಷಂಟ್ಸ್ ಪ್ರಶ್ನೆ ಕೇಳ್ತಾರೆ, ಡಾಕ್ಟ್ರೇ ನಮಗೆ ತಿನ್ನುವಾಗ ಕಚ್ಚುವಾಗ ಏನು ತೊಂದರೆ ಇಲ್ಲ, ರೀಪ್ಲೇಸ್ಮೆಂಟ್ ಮಾಡಬೇಕಾ ಬೇಡವಾ ಅಂತ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಈಗ ನಮ್ಮ ಪ್ರಕಾರ ಪ್ರತಿ ಹಲ್ಲು, ಯಾವುದು ಹಲ್ಲು ಇಲ್ಲ ಅದು ತೆಗೆದಿದ್ರೆ, ಎಕ್ಸೆಪ್ಟ್ ನಿಮ್ಮ ಥರ್ಡ್ ಮೋಲರ್ಸ್ ಹಿಂದೆದ್ದು ಲಾಸ್ಟ್ ಇದ್ದ ಹಲ್ಲು, ಬೇರೆ ಯಾವುದಾದ್ರಲ್ಲೂ ತೆಗೆದಿದ್ರೆ ಅದು if you require it functionally, ನಮಗೆ ತಿನ್ನಲಿಕ್ಕೆ ಕಚ್ಚಲಿಕ್ಕೆ ಅಗತ್ಯ ಉಂಟಂತಿದ್ರೆ ಅದು ರೀಪ್ಲೇಸ್ಮೆಂಟ್ ಮಾಡೋದು ಭಾರಿ ಇಂಪಾರ್ಟೆಂಟ್.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಮತ್ತು ಅದನ್ನು ರೀಪ್ಲೇಸ್ ಮಾಡೋದೊಂದು ಟೈಮ್ ಬೌಂಡ್ ಮ್ಯಾನಲ್ಲಿ ನಾವು ರೀಪ್ಲೇಸ್ಮೆಂಟ್ ಮಾಡಬೇಕು. ಒಂದು ಇಷ್ಟು ವರ್ಷ ಆದಮೇಲೆ ರೀಪ್ಲೇಸ್ಮೆಂಟ್ ಮಾಡಲಿಕ್ಕೆ ಹೋದರೆ ಅದು ಇನ್ನೂ ಕಷ್ಟ ಆಗ್ತದೆ ರೀಪ್ಲೇಸ್ಮೆಂಟ್ ಮಾಡಲಿಕ್ಕೆ.
ಓಕೆ, ಹಾಂ ಹಾಂ.
ಸೊ ಈಗ ರೀಪ್ಲೇಸ್ಮೆಂಟ್ ಮಾಡಲಿಕ್ಕೆ ತುಂಬ ಸೊಲ್ಯೂಷನ್ಸ್ ಉಂಟು.
ಹೌದು ಹೌದು.
ರೀಪ್ಲೇಸ್ಮೆಂಟ್ ಮಾಡೋದು ಯಾಕೆ? ಈಗ ನೀವು ಒಂದು ಹಲ್ಲು ತೆಗೆದ್ರೆ ಆಗ ಆ ಹಲ್ಲಿನ ಆ ಗ್ಯಾಪಿನ ಹಿಂದೆ ಇರುವ ಹಲ್ಲು ಕೆಲವೊಮ್ಮೆ ಮುಂದೆ ಬರ್ತದೆ, ಆ ಹಲ್ಲಿನ ಮೇಲೆ ಇರುವ ಹಲ್ಲು ಅದು ಕೆಲವೊಮ್ಮೆ ಕೆಳಗೆ ಬರ್ತದೆ.
ಓಕೆ. ಹ್ಮ್ ಹ್ಮ್ ಹ್ಮ್.
ಈ ಹಲ್ಲು ಮುಂದೆ ಇರುವ ಹಲ್ಲು ಹಿಂದೆ ಇರುವ ಹಲ್ಲು ಆಚೆ ಈಚೆ ಹೋದಾಗ ನಮ್ಮ ಹಲ್ಲಿದ್ದು ಇಡೀ ಆ ಒಕ್ಲೂಷನ್ ಅದು ಇರುವ ವ್ಯವಸ್ಥೆ ಅದು ಚೇಂಜ್ ಆಗ್ತದೆ.
ಹೌದು ಹೌದು.
ಅದು ಚೇಂಜ್ ಆದರೆ ಮತ್ತೆ ಬೇರೆ ತೊಂದರೆಗಳು ಬರ್ಬೋದು. ಸೊ ಅದಕ್ಕೋಸ್ಕರ ಎಲ್ಲ ಹಲ್ಲು ನಮಗೆ ಒಂದೇ ಕಡೆಯಲ್ಲಿ ಇರಬೇಕು, ಹಲ್ಲಿನ ಮಧ್ಯದಲ್ಲಿ ಯಾವ ಗ್ಯಾಪ್ ಬರಬಾರ್ದು, ನಮಗೆ ಮೊದಲಿನ ಹಾಗೆ ತಿನ್ನಲಿಕ್ಕೆ ಕಚ್ಚಲಿಕ್ಕೆ ಅನುಕೂಲ ಆಗಬೇಕು.
ಓಕೆ. ಹ್ಮ್ ಹ್ಮ್.
ಹಾಗಿದ್ದರೆ ಯಾವ ಹಲ್ಲನ್ನು ನಾವು ತೆಗಿತೇವೆ with the right advice from the dentist in a time bound manner ಅದನ್ನು ರೀಪ್ಲೇಸ್ ಮಾಡಿದರೆ ಬೆಟರ್.
ಓಕೆ ಓಕೆ ಡಾಕ್ಟರ್, ಈಗ ಟೆಕ್ನಾಲಜಿ ಇಂಪ್ರೂವ್ ಆದ್ರಿಂದ ಕೆಲವೊಂದಷ್ಟು ಬೇರೆ ಬೇರೆ ವಿಧದ ಚಿಕಿತ್ಸೆಗಳಿದೆ ದಂತ ಚಿಕಿತ್ಸೆಯಲ್ಲಿ. ಸೊ ಮುಂಚಿನ ದಿವಸಗಳಲ್ಲಿ ಹಲ್ಲಿನ ಹಲ್ಲು ಸೆಟ್ ಆಗಲಿಕ್ಕೆ ಕ್ಲಿಪ್ ಹಾಕ್ತಿದ್ರು. ಸೊ ಅದು ಸ್ಟಾರ್ಟಿಂಗ್ ಹಾಕುವಾಗ ತುಂಬ ನೋವಾಗ್ತದೆ ಅಂತ ಕೂಡ ಹೇಳ್ತಾ ಇದ್ರು. ಒಂದು ಸ್ವಲ್ಪ ದಿವಸ ಮಾತಾಡ್ತಿರ್ಲಿಲ್ಲ ಅವರು, ಮಾತಾಡೋದಿಲ್ಲ. ಅದು ಒಂದು ಎರಡು ಮೂರು ವರ್ಷ ಎಲ್ಲ ತಗೊಳ್ತದೆ ಅದು ಸೆಟ್ ಆಗಲಿಕ್ಕೆ. ಇದ್ಯಾಕೆ ಇದ್ಯಾಕಾಗಿ ಡಾಕ್ಟರ್? ಅಂದರೆ ಅದು ಅಷ್ಟು ಬೇಗ ಯಾಕೆ ತಗೊಳ್ಳೋದಿಲ್ಲ ಅಂತ ಹೇಳಿ.
ಹಾಂ, ಇದು ಈಗ the field, ನಾವು ಹಲ್ಲನ್ನು ಮುಂದೆ ಹಿಂದೆ ಹಾಕೋದು, that field is called as orthodontics.
ಹೌದು ಹೌದು. ಹೌದು.
ನಾನು ನಿಮಗೆ ಹೇಳಿದಾಗೆ ಬೇರೆ ಬೇರೆ ಸ್ಪೆಷಾಲಿಟಿ ಉಂಟು.
ಹೌದು.
ಆರ್ಥೋಡಾಂಟಿಕ್ಸ್ನಲ್ಲಿ it is a cosmetic field. ಕೆಲವು ಮೆನ್ ಮೆನಿ ಟೈಮ್ಸ್ ಈಗ ನಮಗೆ ನಮ್ಮ ಹಲ್ಲು ಚಂದ ಆಗಬೇಕು, ಅದಕ್ಕೋಸ್ಕರ we do it for cosmetic reasons.
ಹ್ಮ್ ಹ್ಮ್ ಹ್ಮ್. hmm hmm.
ಕೆಲವು ಸರ್ತಿ ಅಗತ್ಯ ಉಂಟು. ನಾನು ನಿಮಗೆ ಹೇಳಿದೆ ಒಕ್ಲೂಷನ್, ಎಲ್ಲ ಹಲ್ಲು ಹೇಗೆ ಕುತ್ಕೊಳ್ತದೆ, ಅದು ಕುತ್ಕೊಳ್ಳೋದು ಸರಿ ಇರೋದಿಲ್ಲ.
ಹೌದು ಹೌದು.
ಸೊ it is indicated. ಒಕ್ಲೂಷನ್ಗೋಸ್ಕರ ನಾವು ಆರ್ಥೋಡಾಂಟಿಕ್ಸ್ನ ಮಾಡ್ತೇವೆ.
ಹ್ಮ್.
ಈ ಹಲ್ಲನ್ನು ಮುಂದೆ ಮತ್ತು ನಾವು ಹಿಂದೆ ಮಾಡುವಾಗ ಅದನ್ನು ತುಂಬ ಬೇಗ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಯಾಕಂದರೆ ನಾವು ಹಲ್ಲನ್ನು ನಾವು ಈಗ ಹಿಂದೆ ತರುವಾಗ ಅದರೊಟ್ಟಿಗೆ ಅದರ ಎಲುಬು ಸಹ ಮಾಡಿಫೈ ಆಗ್ತಾ ಹೋಗ್ತದೆ.
ಬರ್ಬೇಕು.
The bone also remodels around the tooth.
ಹೌದು.
So ನಮಗೆ ಅದನ್ನು ತುಂಬ ಬೇಗ ಮಾಡಲಿಕ್ಕೆ there are some biological reasons.
Okay okay okay. ಸರಿ.
ಆ ಹಲ್ಲಿನ ಮೇಲೆ ಇಷ್ಟೇ ನಮಗೆ ಫೋರ್ಸ್ ಹಾಕಲಿಕ್ಕೆ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್.
ಅದರ ದಿಸೆಯಿಂದ ಆ ಟ್ರೀಟ್ಮೆಂಟಿಗೆ ಎಷ್ಟು ಡ್ಯೂರೇಷನ್ ಬೇಕು ಅದು ನಿಮಗೆ ಜಾಸ್ತಿ ಕಡಿಮೆ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್.
ಎಷ್ಟು ಡ್ಯೂರೇಷನ್ ಬೇಕಂತ ನೀವು ಡಾಕ್ಟರ್ ಹತ್ರ ಕೇಳಿ, they can definitely tell you ಇದು ಇಷ್ಟು ಒಂದು ವರ್ಷ ಒಂದೂವರೆ ವರ್ಷ ಟ್ರೀಟ್ಮೆಂಟ್ ನಮಗೆ ಬೇಕಾಗ್ತದೆ.
ಓಕೆ. ಹ್ಮ್ ಹ್ಮ್.
That they can generally tell you.
Okay.
ಅದನ್ನು ಇನ್ನೂ ಬೇಗ ಮಾಡಲಿಕ್ಕೆ ಆಗೋದು ಅದು ಕಷ್ಟ, because there are biological reasons.
ಹೌದು, ಓಕೆ ಓಕೆ ಡಾಕ್ಟರ್, ಈಗ ಆ ಒಂದು ಸ್ಟೆಪ್ ಬಿಟ್ಟರೆ ಬೇರೆ ಅದ್ರ ಅದ್ರ ಮುಖಾಂತರ ಏನಾದರೂ ಇಂಪ್ರೂವ್ ಆಗಿದೆಯಾ ನೋಡ, ಆ ಕ್ಲಿಪ್ ಹಾಕುದನ್ನು ಬಿಟ್ಟು ಬೇರೆ ಯಾವುದಾದ್ರೂ ಟ್ರೀಟ್ಮೆಂಟ್ ಮಾಡ್ಬೋದು ಅದಕ್ಕೋಸ್ಕರ ಅಂತ ಹೇಳಿ?
ಈಗ ಹಲ್ಲನ್ನು ಈಗ ಹಲ್ಲಿನ ಮಧ್ಯದಲ್ಲಿ ಗ್ಯಾಪ್ ಇದ್ದರೆ ಅಥವಾ ಆ ಗ್ಯಾಪನ್ನು ಕವರ್ ಮಾಡಲಿಕ್ಕೆ ಅದು it all varies from case to case.
ಗ್ಯಾಪ್ ಇದ್ದರೆ, ಆಚೆ ಈಚೆ ಇದ್ದರೆ. ಹ್ಮ್ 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 ಹ್ಮ್.
ಅಂದರೆ ಎವೆಂಚುಲಿ the ಈಗ ನಮ್ಮ ಇನ್ ಹೆಲ್ತ್ ಕೇರ್ ಅವ್ರು ಹೇಳ್ತಾರೆ do no harm ಅಂತ, ಹಿಪೋಕ್ರೆಟಿಕ್ ಓತ್ ಉಂಟು, do no harm.
ಹೌದು.
So ಈಗ that is the treatment plan and the judgement of the treating doctor.
ಹೌದು ಹೌದು. ಹ್ಮ್ ಹ್ಮ್.
ಅವರು ನೋಡ್ತಾರೆ and they will advise for that particular situation ಯಾವ treatment best for that specific patient.
Hmm hmm hmm.
So ಈಗ ಒಂದೇ ಟ್ರೀಟ್ಮೆಂಟ್ ಎಲ್ಲರಿಗೆ ಸೂಟೇಬಲ್ ಆಗದೇ ಇರ್ಬೋದು, ಆದರೆ the doctor will check the case, they will do a full workup, ಒಂದು there a diagnostic process ಎಲ್ಲದಕ್ಕೆ, and which is the best treatment option.
ಹ್ಮ್ ಹ್ಮ್. ಹ್ಮ್ ಹ್ಮ್. okay.
ಕೆಲವೊಮ್ಮೆ ಒಂದು ಎರಡು ಆಪ್ಷನ್ಸ್ ಕೊಡಲಿಕ್ಕೆ ಆಗ್ತದೆ depending on the patient requirement, that is dependent on that particular case.
ಹ್ಮ್ ಹ್ಮ್. Okay
ಅಂದರೆ ಬೇರೆ ಬೇರೆ ರೀತಿ ಉಂಟು, ಆದರೆ ಆ ಪರ್ಟಿಕ್ಯುಲರ್ ಪೇಷಂಟಿಗೆ ಯಾವುದು ಬೆಸ್ಟ್ ಅದರ ಡಾಕ್ಟರ್ ಆ ಕೇಸನ್ನು ನೋಡಿ ಹೇಳಲಿಕ್ಕೆ ಆಗ್ತದೆ ಅವ್ರಿಗೆ.
okay okay ಓಕೆ ಡಾಕ್ಟರ್, ಈಗ ಕೆಲವರಿಗೆ ಈ ಬಿಳಿ ಹಲ್ಲು ಬಿಟ್ಟರೆ ಕೆಲವರಿಗೆ ಹಳದಿ ಹಲ್ಲೆಲ್ಲ ಇರ್ತದೆ. ಸೊ ಅವ್ರು ಎಷ್ಟು ಆ್ಯಕ್ಚುಲಿ ಕ್ಲೀನಾಗಿ ಇಡ್ತಾರೆ ಅವರ ಹಲ್ಲನ್ನೆಲ್ಲ, ಆದರೂ ಕೂಡ ಹಳದಿಯಾಗೇ ಇರುತ್ತೆ ಅವರ ಹಲ್ಲಿನ ಕಲರ್. ಸೊ ಇದಕ್ಕೇನಾದರೂ ಪರ್ಟಿಕ್ಯುಲರ್ ರೀಸನ್ ಇದೆಯಾ, ಇದೇ ಥರ ಹಲ್ಲಿ ಇದೆ ಅಂತ ಹೇಳಿ?
ಹೌದು, ಈಗ ನಮ್ಮ ಡೆಂಟಿಸ್ಟಲ್ಲಿ ಮಾತ್ರ ಅಲ್ಲ, ಎಲ್ಲ ಮೆಡಿಕಲ್ ನಮ್ಮ ಎಲ್ಲ ಫೀಲ್ಡ್ಸ್ನಲ್ಲಿ ಇದರದ ಕಾಸ್ಮೆಟಿಕ್ ಕಂಪೋನೆಂಟ್. ಸೊ ಈಗ ಡೆಂಟಿಸ್ಟಲ್ಲಿ ಸಹ cosmetic dentistry, it's a big field.
hmm hmm. ಹೌದು.
ಅಂದರೆ ಟೀತ್ are white, ಮತ್ತು ನಮಗೆ ಹಲ್ಲು ಎಷ್ಟು ಬಿಳಿ ಉಂಟು ಅಷ್ಟು ಒಳ್ಳೆಯದು, ನಾವು ನಮ್ಮ ನೆಗೆ ಒಳ್ಳೆಯದು, ನಮಗೆ ಯಾರೊಟ್ಟಿಗೆ ಮಾತಾಡುವಾಗ ನಮ್ಮ ಎಪಿಯರೆನ್ಸ್ ಚೆಂದ ಆಗ್ತದೆ.
ಹ್ಮ್ ಹ್ಮ್. ಹೌದು ಹೌದು ಹೌದು
So cosmetic is a big field.
ಹೌದು ಹೌದು. ಹ್ಮ್
ಕಾಸ್ಮೆಟಿಕ್ನಲ್ಲಿ tooth whitening ಅದೊಂದು ಪ್ರೊಸೀಜರ್. ಆ ಪ್ರೊಸೀಜರ್ನ ಮುಖಾಂತರ ನಮ್ಮ ಸ್ವಲ್ಪ ಡಿಸ್ಕಲರ್ ಆದ ಹಲ್ಲು ಅದನ್ನು ನಮಗೆ ಬಿಳಿ ಮಾಡಲಿಕ್ಕೆ ಆಗ್ತದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಆದರೆ ಇದು ಸಹ ಈಗ ಹಲ್ಲು ಈಗ ಕಲೆ ಆದಾಗ ಆ ಕಲೆದು ಕಾರಣ ಏನು, Is it intrinsic ಅಂದರೆ ಹಲ್ಲಿನ ದೆಸೆಯಿಂದ ಆಗ್ತಾ ಉಂಟಾ, ಅಥವಾ is it extrinsic, ಬೇರೆ ನಾವೀಗ ಕಾಫಿ ಅಥವಾ ಮೇ ಬಿ ಸ್ಮೋಕರ್ಸ್ನಲ್ಲಿ ಸ್ಮೋಕಿಂಗ್ ಅದರ ದೆಸೆಯಿಂದ ಡಿಸ್ಕಲರೇಷನ್ ಆಗಿದೆ, ಅದನ್ನು ನೋಡಿ ಅದು ಒಂದು ಒಂದು ಸರ್ತಿ ನಮಗೆ ಕಂಡು ಹಿಡಿದ ಮೇಲೆ ಆ ಟ್ರೀಟ್ಮೆಂಟ್ ಆ ಹಲ್ಲನ್ನು ಬಿಳಿ ಮಾಡಲಿಕ್ಕೆ ಯಾವ ಥರದ ಟ್ರೀಟ್ಮೆಂಟ್ ಬೇಕು ಅದನ್ನು ನಮಗೆ ಇತ್ಯರ್ಥ ಮಾಡಲಿಕ್ಕೆ ಸಿಗ್ತದೆ.
ಓಕೆ. ಹ್ಮ್ ಹ್ಮ್. okay ಓಕೆ. ಹ್ಮ್ ಹ್ಮ್. ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್.
ಸೊ ಅದರ ಮೇಲೆ ನಾವೀಗ ಟ್ರೀಟ್ಮೆಂಟ್ ಮಾಡ್ತೇವೆ. ಒಂದೇ ನಾವು ಅದನ್ನು ಖಾಲಿ ಈಗ ಸ್ಕೇಲಿಂಗ್ ಅಥವಾ ಕ್ಲೀನಿಂಗ್ ಮಾಡಿ ಹಲ್ಲನ್ನು ಸ್ವಲ್ಪ ಬಿಳಿ ಮಾಡಲಿಕ್ಕೆ ಆಗ್ತದಾ, ಅಥವಾ ಟೂತ್ ವೈಟ್ನಿಂಗ್ ಮಾಡಬೇಕಾ, ಅಥವಾ ಬೇರೆ ಯಾವುದಾದ್ರು ಪ್ರೊಸೀಜರ್ ಬೇಕಾ ಅಂತ ಆ ಕೇಸಿನ ಮೇಲೆ ನಾವು ಡಿಪೆಂಡ್ ಮಾಡ್ತೇವೆ.
ಹ್ಮ್ ಹ್ಮ್. ಓಕೆ. ಹಾಗಿದ್ರೆ ಈಗ ಹಳದಿ ಹಲ್ಲನ್ನ ನಾವು ಬಿಳಿ ಮಾಡ್ಬೋದು ಹಾಗಿದ್ರೆ?
ಮಾಡಲಿಕ್ಕೆ ಆಗ್ತದೆ, ಆದರೆ ಅದೇ ಆ ಒಂದು ಡಯಾಗ್ನೋಸಿಸ್ ಮಾಡಿ ಯಾವ ಕಾರಣಕ್ಕೆ ಅದು ಮೊದಲಿಂದ ಹಳದಿ ಇತ್ತ ಅಥವಾ ಯಾವುದೋ ಕಾರಣಕ್ಕೆ ಅದು ರೀಸೆಂಟ್ಲಿ ಏನೋ ಅದ ಅದರ ಮೇಲೆ ಬಂದು is it an extrinsic stain ಅದರ ದೆಸೆಯಿಂದ ಅದು ಎಕ್ಸಾಮಿನ್ ಮಾಡಿದಾಗ ನಮಗೆ ಗೊತ್ತಾಗ್ತದೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದರ ಪ್ರಕಾರ ಅದಕ್ಕೆ ನಮಗೆ ಟ್ರೀಟ್ಮೆಂಟ್ ಕೊಡಲಿಕ್ಕೆ ಆಗ್ತದೆ.
ಓಕೆ ಡಾಕ್ಟರ್, ಈಗ ಈ ಒಂದು ಮನುಷ್ಯರಿಗೆ ಕೆಟ್ಟ ಚಟಗಳು ಅನ್ನುವಂಥದ್ದು ಕಾಮನ್. ಈಗ ಕೆಲವರಿಗೆ ಇದ್ದೇ ಇರ್ತದೆ, ಸ್ಮೋಕಿಂಗ್ ಆಗಿರ್ಬೋದು, ಡ್ರಿಂಕ್, ಇದರಿಂದಾಗಿ ಹಲ್ಲಿಗೆ ಎಫೆಕ್ಟ್ ಆಗುವಂಥ ಚಾನ್ಸ್ಗಳು ಏನಾದರೂ ಇದೆಯಾ ಅಂತ ಹೇಳಿ?
ಈಗ ಕೆಲವು ಚಟಗಳು, ಈಗ for example you can categorise, ನಮ್ಗೆ ಯಾವ ಬೇರೆ ಬೇರೆ ಚಟ ಉಂಟು.
ಹೌದು ಹೌದು, ಖಂಡಿತ ಖಂಡಿತ, ಹೌದು ಹೌದು.
ಈಗ ಕೆಲವು ಚಟಗಳು ಈಗ ಸ್ಮೋಕಿಂಗ್ ಇರ್ಬೋದು, ಈಗ ಪಾನ್ ಗುಟ್ಕ ಅಂಥದ್ದಿರ್ಬೋದು.
ತಂಬಾಕೆಲ್ಲ ಇಡ್ತಾರೆ, ಹೌದು.
ಎರಡು ರೀತಿಯಲ್ಲಿ ನಮ್ಮ ಹಲ್ಲಿಗೆ ತೊಂದರೆ ಆಗ್ತದೆ ಅದರಿಂದ.
ಹ್ಮ್
ಒಂದು ಒಂದೇ ಅದರ ನೀವು ಹೇಳಿದಾಗೆ ಅದರ ಹಲ್ಲಿದ್ದು ಬಣ್ಣ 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 ಬಿಳಿ.
ಹ್ಮ್
ಸೊ ಈಗ ಪಾನು ತಂಬಾಕು ಇದ್ದರೆ ಆ ಹಲ್ಲಿದ್ದು ಬಣ್ಣ ಚೇಂಜ್ ಆಗ್ತದೆ, ಅದು ನಮಗೆ ಕರೆಕ್ಟ್ ಮಾಡಲಿಕ್ಕೆ ಆಗ್ತದೆ.
ಹ್ಮ್ ಹೌದು ಹೌದು ಹ್ಮ್ ಹ್ಮ್
ಯಾವುದಾದ್ರೂ ಟ್ರೀಟ್ಮೆಂಟ್ ಮಾಡಿ ಅದನ್ನು ಕರೆಕ್ಟ್ ಮಾಡಲಿಕ್ಕೆ. ಕೆಲವು ಸರ್ತಿ ಹಲ್ಲು ತರ್ದು ಹೋಗ್ತದೆ, ಅದನ್ನು ಸಹ ನಮಗೆ ಮ್ಯಾನೇಜ್ ಮಾಡಲಿಕ್ಕೆ ಆಗ್ತದೆ.
ಓಕೆ ಹ್ಮ್ ಹ್ಮ್
ಆದರೆ ಈ ಕೆಲವುದು ಈ ಗುಟ್ಕದಲ್ಲಿ there are more serious you know implications.
Okay
ಅಂದರೆ there is the possibility of the patients getting precancerous lesions, it may progress into cancer.
hmm hmm
So ಇಲ್ಲಿ the dental clinic plays a very important role because this is a dental disease, it is an oral condition. So if somebody goes for routine dental checkups, this is normally the first place ಇಂಥ ಪ್ರೀ ಕ್ಯಾನ್ಸರಸ್ ಲೀಷನ್ಸನ್ನು ಡಯಾಗ್ನೋಸ್ ಮಾಡೋದು, ಅದನ್ನು ನೋಡಲಿಕ್ಕೆ ಸಿಕ್ಕೋದು ಫಸ್ಟ್ ಈ ಡಾಕ್ಟ್ರಿಗೆ ನೋಡಲಿಕ್ಕೆ ಸಿಗ್ತದೆ.
ಹ್ಮ್ ಹ್ಮ್
ಅಲ್ಲಿಂದ ಅವರು ಮತ್ತೆ ರೆಫರ್ ಮಾಡ್ಬೋದು, ಬೇರೆ ಕನ್ಸಲ್ಟೆಂಟಿಗೆ ರೆಫರ್ ಮಾಡಿ ಏನು ಚಿಕಿತ್ಸೆ ಇದ್ದರೆ ಅವರಿಗೆ ಅಡ್ವೈಸ್ ಮಾಡಲಿಕ್ಕೆ ಸಿಗ್ತದೆ ಅವರಿಗೆ.
ಓಕೆ ಡಾಕ್ಟರ್, ಈಗ ಹಲ್ಲಿನ ಚಿಕಿತ್ಸೆಯಲ್ಲೂ ಕೂಡ ಇಂಥದ್ದೇ ಆಹಾರವನ್ನು ಸೇವಿಸಬೇಕು, ಈ ಥರ ಕಂಟೇನ್ಸ್ ಇದ್ದ ಆಹಾರವನ್ನು ಜಾಸ್ತಿಯಾಗಿ ಸೇವಿಸಬಾರ್ದು ಅಂತ ಇದೆ. ಸೊ ಹಾಗಾಗಿ ಜನಗಳಿಗೆ ನೀವು ಹೇಳುವಂಥದ್ದು ಸಂದೇಶ ಏನು ಹೇಳ್ತೀರಾ? ಈ ಥರ ಆಹಾರಗಳನ್ನು ಸೇವಿಸಿ, ಆದರೆ ಅತಿಯಾಗಿ ಸೇವಿಸಬೇಡಿ, ಆ ಥರ ಏನಾದರೂ ಇದ್ದರೆ ಏನು ಹೇಳ್ತೀರಾ ಅಂತ?
ಹೌದು, ಅದು ನಾನು ಮೊದಲು ಹೇಳಿದಾಗೆ primarily I think we can just get some control on sugar.
ಹ್ಮ್ ಹ್ಮ್ Okay.
So sugar is the primary culprit ನಮ್ಮ ಡೆಂಟಲ್ ಕಂಡೀಷನ್ ಮೇಂಟೈನ್ ಮಾಡೋದ್ರಲ್ಲಿ.
ಹ್ಮ್ ಹ್ಮ್
As long as we are able to maintain our sugar consumption, ಮತ್ತು ನಾವು ಶುಗರಿ ತಿಂದಾಗ ಇಮಿಡಿಯೇಟ್ಲಿ ನಾನು ಹೇಳಿದಾಗೆ ನಾವು ಅದನ್ನು if you can eliminate whatever residue, ನಮ್ಮ ಬಾಯಲ್ಲಿರೋ ರೆಸಿಡ್ಯೂ ಅನ್ನೋದನ್ನು we are able to eliminate it either through brushing, either through mouth washing, ಹಾಗೆ ಇದ್ದರೆ that would be the primary advice ಆಹಾರದ ವಿಷಯದಲ್ಲಿ.
ಹ್ಮ್ ಹ್ಮ್ ಓಕೆ ಓಕೆ ಡಾಕ್ಟರ್, ಈಗ ಹಲ್ಲಿನಲ್ಲಿ ಸಂಬಂಧಪಟ್ಟಂತಹ ಕೆಲವೊಂದು ಕಾಯಿಲೆಗಳು ಅಂತ ಇರ್ತದೆ. ಸೊ ಹಾಗಾಗಿ ಈ ಹುಳುಕು ಅನ್ನೋದು ಒಂದೇ ಕಾಯಿಲೆ ಇದೆಯಾ ಅಥವಾ ಬೇರೆ ಬೇರೆ ಕಾಯಿಲೆಗಳೇನಾದರೂ ಇದೆಯಾ ಹಲ್ಲಿಗೆ ಸಂಬಂಧಪಟ್ಟದ್ದು ಅಂತ ಹೇಳಿ?
ಹೆಚ್ಚಾಗಿ ಹಲ್ಲಿನಲ್ಲಿ ಕಾಯಿಲೆ ಎಂಬುದು it is restricted to ನಮ್ಮ ಹಲ್ಲಿನಲ್ಲಿ ಏನು ತೊಂದರೆ ಬರ್ತದೆ ಅಲ್ಲಿಂದ ಮಾತ್ರ. ಈ ಹುಳುಕಾದ ಹಲ್ಲು it can progress to ಆ ಹಲ್ಲಿನ ಸರೌಂಡಿಂಗ್ ಏರಿಯಾದಲ್ಲಿ it can progress to ಆ ಹಲ್ಲಿನ ಸುತ್ತದಲ್ಲಿ ಆ್ಯಪ್ಸಸ್ ಆಗ್ಬೋದು, ಆ ಹಲ್ಲಿನಿಂದ ಒಂದು ಸಿಸ್ಟ್ ಬರ್ಬೋದು.
ಓಕೆ. ಹ್ಮ್ ಹ್ಮ್ ಓಕೆ
ಆ ರೀತಿ the dental infection can progress to, but it will be restricted to the oral cavity. ಆ ಏರಿಯಾದಲ್ಲಿ ಅದು ರಿಸ್ಟ್ರಿಕ್ಟ್ ಆಗಿ ಆ ಹಲ್ಲಿನ ಸುತ್ತ ಇನ್ಫೆಕ್ಷನ್ ಇರ್ತದೆ.
ಓಕೆ
ಆ ಯಾವುದು ಇನ್ಫೆಕ್ಷನ್ ಹಲ್ಲಿನಿಂದ ಬರ್ತದೆ ಅದು ಹಲ್ಲಿದ್ದು ಟ್ರೀಟ್ಮೆಂಟನ್ನೇ ಮಾಡಿ ಅದನ್ನು ನಮಗೆ ಗುಣ ಮಾಡಲಿಕ್ಕೆ ಆಗ್ತದೆ.
ಓಕೆ ಡಾಕ್ಟರ್, ಈಗ ಹಲ್ಲು ಈಗ ಹುಳುಕಾದರೆ ಕೆಲವರು ಅದು ತುಂಬ ನೋವು ನೋವಾಗ್ತಿದ್ರೆ ಸೊ ಅದಕ್ಕೆ ಏನು ಮಾಡ್ತಾರೆ ಅಂದರೆ ಹಿಂಗೆಲ್ಲ ಇರ್ತದೆ ನೋಡಿ, ಹಿಂಗೆಲ್ಲ ಇಟ್ಟು ಹತ್ತಿಗೆ ಹಿಂಗೆಲ್ಲ ಇಟ್ಟು ಅದನ್ನು ತೆಗಿಲಿಕ್ಕೆ ನೋಡ್ತಾರೆ. ಸೊ ಅದರಿಂದ ಏನಾದರೂ ಹಲ್ಲಿಗೆ ಎಫೆಕ್ಟ್ ಆಗುವಂಥ ಚಾನ್ಸಸ್ ಇದೆಯಾ ಅಂತ ಹೇಳಿ.
ಹೌದು, ಅಂದರೆ ಕೆಲವೊಮ್ಮೆ ತುಂಬ ಹೋಮ್ ಮೇಡ್ ರೆಮಿಡೀಸ್ ಇದೆ ಈ ಡೆಂಟಲ್ನಲ್ಲಿ ಸಹ ತುಂಬ ಹೋಮ್ ಮೇಡ್ ರೆಮಿಡೀಸ್ ಇದೆ.
ಹೌದು ಹೌದು
ಆದರೆ ನೀವು ನೋಡಲಿಕ್ಕೆ ಹೋದರೆ ಹೆಚ್ಚಿದ್ದು ಹೋಮ್ ಮೇಡ್ ರೆಮಿಡೀಸ್ ಹೆಚ್ಚಾಗಿ it is more for alleviating pain.
ಹ್ಞೂ ಹ್ಞೂ ಹೌದು.
ಹೌದು.
ಅಂದರೆ ಈ ಹಲ್ಲಿನ ನೋವು ಅದು ತುಂಬ ಎಂತ ವಿಶೇಷ ಪೇನ್ ಅದು, ಆಯಿತಾ?
ಹೌದು ಹೌದು.
ಸೊ ಆ ರೀತಿ the first thing that the patient tries to do is alleviate the pain.
Hmm hmm hmm.
So ಹೆಚ್ಚಾಗಿ ನಮ್ಮ ಹೋಮ್ ಮೇಡ್ ರೆಮಿಡೀಸ್ ಡೆಂಟಿಸ್ಟ್ರಿಯಲ್ಲಿ ಯಾವುದುಂಟು, ಯಾವುದು ಸಹ it's not treatment oriented, it is for alleviating pain.
ಹೌದು.
ಅಲ್ಲಿಂದ the next step and the most ಎಂತ important step is to contact a dental clinic. ಆ ನೋವು ಯಾವುದು ಕಾರಣದಿಂದ ಬರ್ತಾ ಉಂಟಂತ ನೋಡಿ ಅದಕ್ಕೆ ಇಮಿಡಿಯೇಟ್ಲಿ ಟ್ರೀಟ್ಮೆಂಟ್ ತಗೊಳ್ಳಿಕ್ಕೆ ಹೋಗೋದು ಯಾವಾಗಲೂ ಅಡ್ವೈಸಬಲ್.
ಹ್ಮ್ ಹ್ಮ್ ಹ್ಮ್. ಓಕೆ ಡಾಕ್ಟರ್, ಈಗ ನೋಡಿ, ಆ ಹ- ಹಲ್ಲು ನೋವಾಗ್ತಿದ್ರೆ ಅದನ್ನು ತಡಿಲಿಕ್ಕೆ ಆಗುದಿಲ್ಲ. ಆ್ಯಕ್ಚುಲಿ ತುಂಬ ನೋವಾಗ್ತದೆ, ಅದರಿಂದಾಗಿ ಜ್ವರ ಬರುವಂಥದ್ದು, ತಲೆ ಸಿಡಿಯುವಂಥದ್ದು ಇದೆಲ್ಲ ಆಗ್ತದೆ. ಸೊ ಹಾಗಾಗಿ ಇದಕ್ಕೆ ಏನಾದರೂ ಮನೆಯಲ್ಲಿ ಇರುವಂತಹ ರೆಮಿಡಿಯನ್ನು ನಾವು ಯೂಸ್ ಮಾಡ್ಬೋದು? ಅಂದರೆ ಈಗ ನೈಟಲ್ಲೆಲ್ಲ ನೋವಾಗ್ತದೆ, ಸೊ ಹಾಗಾಗಿ ನಮಗೆ ಟ್ಯಾಬ್ಲೆಟ್ಸ್ ಎಲ್ಲ ಇರುವಂಥದ್ದು ಮೆಡಿಕಲ್ ಎಲ್ಲ ಓಪನ್ ಇರೋದಿಲ್ಲ. ಸೊ ಆ ಟೈಮಲ್ಲಿ ಮನೆಯಲ್ಲಿ ಇರುವಂತಹ ರೆಮಿಡಿಯನ್ನು ಯೂಸ್ ಮಾಡಿ ಏನು ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿ.
ಅದೇ ನಾನು ಹೇಳಿದಾಗೆ many of these are home made remedies.
Hmm hmm.
So it is very difficult to advise on home made remedies.
ಹೌದು ಹೌದು.
So alleviating pain is usually the first step.
Hmm hmm.
So alleviating pain, ಅದಕ್ಕೆ ನಾವು we prescribe pain killers.
Hmm hmm hmm.
So pain killers over the counter also pain killers are available. So these pain killers will alleviate the pain.
ಹೌದು ಹೌದು. ಹೌದು ಹೌದು.
So the next step is once the pain is under some sort of control, immediately you should go for professional advice.
hmm hmm.
ಅದನ್ನು ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬಾರ್ದು, ತುಂಬ ದಿನ ನೋವು ಸಹಿಸ್ತಾ ಹೋಗಬಾರ್ದು.
ಹ್ಮ್ ಹ್ಮ್.
ಪೇನ್ ಕಿಲ್ಲರ್ ಅಂದರೆ ದಿನ ಹೋದಾಗೆ ದಿನಗಟ್ಟಲೆ ಪೇನ್ ಕಿಲ್ಲರ್ ತಗೊಳ್ತಾ ಹೋಗಬಾರ್ದು.
ಹೌದು ಹೌದು. ಹೌದು ಹೌದು.
ಸೊ ಇಮಿಡಿಯೇಟ್ಲಿ ನಾವು ಆ ಆ ಸಂದರ್ಭದಲ್ಲಿ ಈಗ ಮಧ್ಯರಾತ್ರಿಯಲ್ಲಿ ಏನೋ ತೊಂದರೆ ಇದ್ದರೆ you can handle it with maybe an over the counter pain killer, and the next day you should immediately go and see a professional and seek professional advice.
hmm hmm. Okay doctor, ಈಗ ಕಾರ್ಯಕ್ರಮದ ಕೊನೆಯ ಹಂತದಲ್ಲಿ ಆ, ವೀಕ್ಷಕರಿಗೆ ದಂತ ಚಿಕಿತ್ಸೆ ಆಗಿರ್ಬೋದು, ದಂತದ ಬಗ್ಗೆ ಏನಾದರೂ ಅಡ್ವೈಸ್ ಮಾಡೋದಾದ್ರೆ ಏನು ಹೇಳ್ತೀರಾ ಡಾಕ್ಟರ್?
ಹೌದು, ನಮ್ಮ ನಾವು ನಾವು ಹೇಳುವ ಅಡ್ವೈಸ್ ನಾನು ಯಾವಾಗಲೂ ಹೇಳ್ತೇನೆ, ನಾವು ನಮ್ಮ ಹಲ್ಲನ್ನು ಎಷ್ಟು ಚೆನ್ನಾಗಿ ನಾವು ನೋಡಿಕೊಳ್ತೇವೆ ಆ ಹಲ್ಲನ್ನು ನಮ್ಮನ್ನು ಸಹ ಅಷ್ಟು ಚೆನ್ನಾಗಿ ಅದು ನೋಡಿಕೊಳ್ತದೆ. So this is an investment for the long term. So ಈಗಿನ ಕಾಲದಲ್ಲಿ the dentistry are advanced so much that ಮೊದಲಿನಷ್ಟು invasive ಸಹ ಇಲ್ಲ ಈಗ procedure, it's very non invasive. So it is a very maintenance oriented activity. So ನಾವು ಏನು ಮಾಡಬೇಕಂದ್ರೆ we should be very disciplined. ನಾವು ನಮ್ಮ ಮಕ್ಕಳ ವಿಷಯದಲ್ಲಿ ಸಹ ನಮ್ಮ ವಿಷಯದಲ್ಲಿ ಸಹ dentistry is all about discipline. So if you go for routine dental appointments, ಈಗ ಮಕ್ಕಳ ವಿಷಯದಲ್ಲಿ you should go for more frequent appointments. In adults you can go for maybe at least once a year. ವರ್ಷಕ್ಕೆ ಒಮ್ಮೆ ನೀವು ಹೋಗಿ ಒಂದು ಡೆಂಟಲ್ ಚೆಕಪ್ ಮಾಡಿದರೆ you can keep the problems within a limit. ಮತ್ತು ಮೇಂಟೆನೆನ್ಸ್, ಆ ನೀವು ಡೆಂಟಲ್ ಅಪಾಯಿಂಟ್ಮೆಂಟಿಗೆ ಹೋದಾಗ ನಿಮಗೆ ಏನಾದರೂ ನಿಮಗೆ ಡೌಟ್ ಇದ್ದರೆ ನಿಮ್ಮ ಡೆಂಟಿಸ್ಟ್ ಹತ್ರ ಕೇಳಿ. ಸ್ಪೆಸಿಫಿಕ್, ಈಗ ಎಲ್ಲರ ಹಲ್ಲು ಒಂದೇ ರೀತಿ ಇರುವುದಿಲ್ಲ.
There is always a genetic component to the way that our teeth will decay.
ಹಾಂ.
So ನಮ್ಮ ಹಲ್ಲನ್ನು ಯಾರಾದರೂ ಈ ದಂತ ದಂತ ತಜ್ಞರು ತಜ್ಞರು ನೋಡಿದಾಗ ಅವರು ನಮ್ಮ ಹಲ್ಲಿಗೆ ಮೇಂಟೆನೆನ್ಸ್ ಹೇಗೆ ಮಾಡೋದಂತೆ they may give you a little bit more customized advice. So if you have a higher tendency, decay ಆಗುವ ಹೈಯರ್ ಟೆಂಡೆನ್ಸಿ ಇದ್ದರೆ, they will assess something called as caries risk.
ಹ್ಮ್ ಹ್ಮ್.
ಆ ಕೇರೀಸ್ ರಿಸ್ಕಿನ ಪ್ರಕಾರ they may advise you particular type of toothpaste, they will advise you particular type of mouth rinse, they may tell you ಚೂರು ಸ್ವಲ್ಪ ಡೆಂಟಲ್ ಚೆಕಪ್ ಇದು ಫ್ರೀಕ್ವೆನ್ಸಿ ಜಾಸ್ತಿ ಮಾಡಲಿಕ್ಕೆ ಹೇಳ್ಬೋದು.
hmm hmm.
So it's a very maintenance oriented activity.
hmm.
ಅದು ತುಂಬ ಡೆಂಟಲ್ ಪ್ರಾಬ್ಲಮ್ಸ್ ನಿಮಗೆ ಅವಾಯ್ಡ್ ಮಾಡಲಿಕ್ಕೆ ಆಗ್ತದೆ as long as you very routine with the way that you get a checkup done. So ನಿಮ್ಮ ಹೆಲ್ತ್ ಚೆಕಪ್ ನೀವು ಯಾವಾಗ ಮಾಡುವಾಗ, ಪ್ರತಿ ವರ್ಷ ನೀವು ಹೋಗಿ ಒಂದು ಹೆಲ್ತ್ ಚೆಕಪ್ ಮಾಡ್ತಾ ಇದ್ದರೆ ಆ ಟೈಮ್ನಲ್ಲಿ ಒಂದು ಡೆಂಟಲ್ ಚೆಕಪ್ ಸಹ ಮಾಡಿಸಿ ಆ ಆ ಆ ಟೈಮಿನಲ್ಲೇ ನೀವು ಆ ಪ್ರಾಬ್ಲಮನ್ನು ಅಡ್ರೆಸ್ ಮಾಡಿದರೆ you will not have to deal with extensive dental problems.
Okay doctor, ನಮ್ಮ ವಾಹಿನಿಗೆ ಬಂದು ನಮಗೂ ಹಾಗೂ ವೀಕ್ಷಕರಿಗೂ ಆ, ದಂತ ಚಿಕಿತ್ಸೆ ಬಗ್ಗೆ ಆದಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀರಾ. ಹಾಗಾಗಿ ನಮ್ಮ ವಾಹಿನಿ ಕಡೆಯಿಂದ ನಿಮಗೆ ಧನ್ಯವಾದಗಳು.
Thank you, thank you, thank you.
ಆ, ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗ್ತೇವೆ. ಅಲ್ಲಿವರೆಗೂ ನೋಡ್ತಾ ಇರಿ abhimatha tv, ಇದು ಜನಮನದ ನಾಡಿಮಿಡಿತ.